ಸಮರ್ಥ ರಾಮದಾಸರ ಜೀವನದಾಗ ಸಮರ್ಥ ರಾಮದಾಸರು ಶಿಷ್ಯರನ್ನೆಲ್ಲ ಕರ್ಕೊಂಡು ಶಿವಾಜಿ ಮಹಾರಾಜನ ಹತ್ರ ಹೊಂಟಿದ್ರು. ಹಿಂಗ ಹೋಗುವಂತ ಟೈಮ್ದೊಳಗ ಅಲ್ಲೇ ಅಂತ ಹಿಂಗ ಒಂದು ಹೊಳಿ ಮಗ್ಗಲ್ದಾಗ ಸ್ನಾನಕ್ಕೆ ಇಳಿದಿದ್ರು. ಸ್ನಾನಕ್ಕೆ ಇಳಿದಂತ ಟೈಮ್ದೊಳಗ ಒಂದು ಪ್ರಸಂಗ ನಡೀತದ. ಸ್ನಾನ ಮುಗಿಸಿ ಹೊರಗೆ ಬರೋದ್ರಾಗ ಶಿಷ್ಯರೆಲ್ಲ ಏನ್ ಮಾಡಿದ್ರು ಅಂದ್ರೆ ಒಟ್ಟು ಹೋಗಿ ಹೊಲ್ಲಾಗಿರುವಂತ ಸೀತ್ನಿ ತೆನಿ ಇರ್ತಾವಲ್ಲ, ಗೊಂಜಾಳ ತೆನಿ ಎಲ್ಲ ತೊಗೊಂಬಂದು ಹರ್ಕೊಂಡ್ ಬಂದು ತಿಂದ್ಬಿಟ್ಟಿದ್ರು. ಅದು ಯಾರೋ ಒಬ್ಬ ಹೋಗಿ ಮಾಲಕಿಗೆ ಹೇಳಿದ, ಏನ್ರಿ ನಿಮ್ಮ ಹೊಲ್ಲಾಗಿನ ಶೀತನಿ ತೆನಿ ಎಲ್ಲ ಗೊಂಜಾಳ ತೆನಿ ಯಾರ ಬಂದು ಹರ್ಕೊಂಡು ತಿನ್ನಕತ್ತಾರ, ನೀವು ನೋಡಿದ್ರಿ ಇಲ್ಲಿ ಕುಂತೀರಿ ಅಂತಂದಾಗ ಬಂದು ನೋಡ್ತಾನ ಅರ್ಧ ಎಕರೆ ಹೊಲ ಹಾಳು ಮಾಡಿದ್ರು ಅವ್ರು ಶಿಷ್ಯರು. ಮಠದಾಗಿದ್ದವ್ರು ಅರ್ಧ ಸಮರ್ಥ ರಾಮದಾಸರು ಶಿಷ್ಯರು ಅರ್ಧ ಎಕರೆ ಹೊಲ ಹಾಳು ಮಾಡಿದ್ರು. ಅವ ಸಿಟ್ಟಿಗೆ ಎದ್ದು ಹೊಡ್ಯಾಕಂತ ಬಂದಾಗ ಓಡಿ ಬಂದು ಗುರುಗಳ ಹತ್ರ ಬಂದ್ರ ಅವ್ರು. ಹುಡುಗರು ಗುರುಗಳ ಹತ್ರ ಬಂದಾಗ ಯಾಕ್ರಿ ಶಿಷ್ಯರನ್ನ ಯಾಕೆ ಹೊಡ್ಯಾಕತ್ತೀರ ಅಂತ ಸಮರ್ಥ ರಾಮದಾಸರು ಕೇಳಿದ್ರು. ಅವಾಗ ಅವ ಹೇಳಿದ, ಹೊಲದಾಗಿನ ಎಲ್ಲ ನಮ್ಮ ಶೀತನಿ ತನಿಯನ್ನ ಗೊಂಜಾಳ ತನಿಯನ್ನೆಲ್ಲ ಮುರ್ಕೊಂಡು ಹೋಗ್ಯಾರ, ಎಲ್ಲಿ ಬೇಕಾದ್ರೆ ತಿಂದು ಹೋಗದಾರ, ಇಲ್ಲಿ ಹಾಳು ಮಾಡ್ಯಾರ, ಮತ್ ನೀವೇ ಹಿಂಗ್ ಮಾಡಿದ್ರೆ ನಾವೇನ್ ಮಾಡ್ಬೇಕಂತ ಅವ್ರು ಹೊಡ್ಯಾಕ್ ಬಂದಾಗ ಅವ್ರಂತಾರ, ನೋಡಪ್ಪ ಶಿಷ್ಯರಿಗೆ ಸರಿಯಾದ ಸಂಸ್ಕಾರ ಕೊಡ್ಲಾರದ್ ನನ್ ತಪ್ಪೈತಿ, ಅವ್ರನ್ನ ಹೊಡ್ಯಾಕ್ ಹೋಗ್ಬೇಡ, ಬೇಕಾದ್ರೆ ನನಗ ಹೊಡೆದ್ ಬಿಡ ಅಂತ ತಿಳ್ಕೊಂಡು ಅವ ಏನ್ ಅವ್ನ ಸಿಟ್ಟು ಯಾರ ಮೇಲೆ ತೀರ್ಸ್ಕೋಬೇಕಲ್ಲ, ಅವ ಯಾರಾದ್ರೆ ಏನ್ ಇಂಥದ ಮಾಡ್ತೀರ ಅಂತ ತಿಳ್ಕೊಂಡು ಸಿಕ್ಕಾಪಟ್ಟಿ ಬಾರ್ ಮುಡುವಂಗ ಹೊಡೆದ. ಹೊಡೆದ ಕೂಡ್ಲೇನೆ ಹೊಡೆದ ಮೇಲೆ ಸಮಾಧಾನ ಆತನಪ್ಪ ಅಂತ ತಿಳ್ಕೊಂಡು ಮುಂದೆ ಹೋಗ್ಬೇಕಾದ್ರೆ ಅವಾಗ ಶಿಷ್ಯರ ಕಡೆ ಭಾಷೆ ತಗೊಂಡ್ರಂತವ್ರು. ಭಾಷೆ ತಗೊಂಡಂತಾರ, ನೋಡಪ್ಪ ಶಿವಾಜಿ ಮಹಾರಾಜನ ಹತ್ರ ಹೊಂಟಿವಿ, ಇಲ್ಲಿ ಆಗಿದ್ದ ಘಟನಾ ಅವನ ಮುಂದೆ ಹೇಳಿದ್ರೆ ಅವನ್ನ ಅವ ಸುಮ್ಮನೆ ಬಿಡಂಗಿಲ್ಲ, ಹಾಗಾಗಿ ಈ ನಡೆದಿರುವಂಥ ಘಟನಾ ಯಾರ ಮುಂದೆ ಹೇಳಂಗಿಲ್ಲ ಅಂತ ಶಿಷ್ಯರ ಕಡೆ ಅಂತ ಭಾಷೆ ತಗೊಂಡ್ರು. ಅವ್ರು ಮಾಡೋರು ತಪ್ಪು ಶಿಷ್ಯರು, ಹೊಡೆಸ್ಕೊಂಡಿದ್ದು ಗುರು. ಮತ್ತು ಹೊಳ್ಳಿ ಎಂತ ಕರ್ಣ ಅಂತಂದ್ರೆ ನೀ ಮತ್ತೊಬ್ಬರ ಮುಂದೆ ಹೇಳಕ್ ಹೋಗ್ಬೇಡ, ಅವನ ಮುಂದೆ ಹೇಳಕ್ ಹೋಗ್ಬೇಡ ಅಂತ ಭಾಷೆ ತಗೊಂಡ್ರು. ಭಾಷೆ ತಗೊಂಡ ನಂತರದಲ್ಲಿ ಬಂದ ಮೇಲೆ ಶಿವಾಜಿ ಮಹಾರಾಜ ಎಷ್ಟು ದೊಡ್ಡವ ಅಂದ್ರ ಗುರುಗಳು ಬಂದಾರ, ಜೈ ಜೈ ರಘುವೀರ ಸಮರ್ಥ, ಜೈ ಜೈ ರಘುವೀರ ಸಮರ್ಥ. ಗುರುಗಳು ಬಂದಾರ ಅಂದ ಕೂಡ್ಲೇನೆ ಗುರುಗಳ ಮೇಲೆ ಅಂತಃಕರಣ ಇರಬೇಕು. ಗುರುಗಳು ಬಂದಾರ, ನಾ ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಲಿ, ಎಷ್ಟೇ ದೊಡ್ಡ ಸ್ಥಾನದಾಗ ಕುಂತಿರ್ಲಿ, ಗುರುವಿನ ಹತ್ತಿರ ಶಿಷ್ಯ ಆಗಿದ್ದೀನಿ ಅಂದ ಬಳಕ ತನ್ನದೇ ಆಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕಂತ ತಿಳ್ಕೊಂಡು ಸಮರ್ಥ ರಾಮದಾಸರು ಒಳಗೆ ಬಂದ ಕೂಡಲೇನೆ ಶಿಷ್ಯನಾಗಿರ್ತಕ್ಕಂಥ ಶಿವಾಜಿ ಮಹಾರಾಜ ಎಣ್ಣೆ ಹಿಡ್ಕೊಂಡು ಬಂದ. ಕೈಯಾಗ ಎಣ್ಣೆ ಹಿಡ್ಕೊಂಡು, ಅಪ್ಪ ಅವ್ರು ಭಾಳ ದೂರದಿಂದ ಬಂದಿನ ಸ್ವಲ್ಪ ಮೈಗೆ ಎಣ್ಣೆ ಹಚ್ತು. ಏ ಬ್ಯಾಡಪ್ಪ ಅಂತ ಅವ್ರನ್ನ ಅವ್ರು, ಏ ನಾ ಹಚ್ಚಬೇಕ್ರಿ ಅಂತ ಅವ ಅನ್ನ, ಬ್ಯಾಡ ಅಂತ ಅವ್ರನ್ನವ್ರು, ಹಚ್ಬೇಕಂತ ಅವ ಅನ್ನವ. ಹಿಂಗ ಅನ್ನುವಂಥ ಟೈಮ್ದೊಳಗೆ ಮತ್ತೆ ಭಾಳ ಒತ್ತಾಯ ಮಾಡಾಕತ್ತಾನ ಅಂತ ತಿಳ್ಕೊಂಡು ಬೆನ್ನಿಗೆ ಎಣ್ಣೆ ಹಚ್ಬೇಕಾದ್ರೆ ಬೆನ್ನಿಗೆ ಏನು ಹೊಡೆದಿದ್ನಲ್ಲ ಬಾರ್ ಬಾರ್ ಮುಡಿತ್ತು. ನೋಡಿದ, ಸಿಟ್ಟು ಬಂತು ಶಿವಾಜಿ ಮಹಾರಾಜಗೆ. ಶಿವಾಜಿ ಮಹಾರಾಜ ಸಿಟ್ಟು ಬಂದ ಕೂಡಲೇ ಶಿಷ್ಯನ್ ಕರೆದು ಹೇಳಿದ, ಶಿವಾಜಿ ಮಹಾರಾಜನ ಕಣ್ಣು ನೋಡಿದಂತ ಎಷ್ಟೋ ಮಂದಿ ಹೆದರಿ ಹೋಗ್ಯಾರ, ಅವ ಸಿಟ್ಟಲಿಂದ ನೋಡಿ ಏನಾಗೈತಿ ಇದು ಪ್ರಸಂಗ ಅಂತ ಕೇಳಿದ್ರೆ ಒಬ್ಬ ಶಿಷ್ಯ ಮತ್ತೆ ಟಂಗೆ ಟುಂಗೆ ಇದ್ದ ಇರ್ತಾರಲ್ಲ, ಎಲ್ಲಿ ಮತ್ತಿಂದ ಅವ್ರು ಹೊಡೆದು ಹೊಡ್ತ ನನಗೆ ಬಿದ್ದಿದ್ದಾವ ಅಂತೇಳಿ, ಏ ಹಿಂಗೆತ್ರಪ್ಪ ಹಿಂಗಾತ್ರಪ್ಪ ಅವ್ನು ಹೊಡೆದನ್ರಪ್ಪ ಅಂತ ಹೇಳಿಬಿಟ್ಟವ.
ಯಾವಾಗೆಲ್ಲ ಹೇಳಿದ, ಹೊಡೆದವನು ತುರ್ತು ಕರೆಸ್ಬೇಕಂದ್ರ ಅವ್ರು ಹೊಡೆದವನು ತುರ್ತು ಕರೆಸ್ಬೇಕಂತ ತಿಳ್ಕೊಂಡು ಶಿವಾಜಿ ಮಹಾರಾಜನ ಗುರು ಅನ್ನೋದು ಅವ್ನ್ ಗೊತ್ತಿಲ್ಲ. ಹೊಡೆದವಂಗ ಬಂದು ನಿಂತು ನೋಡ್ತಾನ. ಒಂದ್ ಕಡೆ ಶಿವಾಸನದ ಮೇಲೆ ಗುರು ಕುಂತಾರ, ಇನ್ನೊಂದ್ ಕಡೆ ಶಿವಾಜಿ ಮಹಾರಾಜರು ಕುಂತಾರ. ಇವನ್ ಬಂದು ನಿಂತು ಹೊಲ್ದಾಗ ಏನ್ ಹೊಡೆದಿದ್ನಲ್ಲ, ಹೊಡೆದವನು ಮುಂದೆ ನಿಂದ್ರಿಸ್ಕೊಂಡಾಗ ಹೊಡೆದವ ನೋಡ್ಕೊಂತ ಗಡಗದ ನಡಗಕತ್ತಿದ್ದ. ನಡಗುವಂಥದ್ದನ್ನು ನೋಡಿ ಶಿವಾಜಿ ಮಹಾರಾಜ ಅಂದಂತ, ಗುರುಗಳು ಹೊಡೆದ ಇವನ ನಿಮಗ ಏನು ಶಿಕ್ಷೆ ಕೊಡ್ತೀರಿ ಕೊಡ್ರಿ ನೀವು ಹಂಗ ಅಂತ ತಿಳ್ಕೊಂಡು ಹೇಳಿದ್ರೆ, ನಿಮಗೆ ಯಾರ ಒಂದ್ ಸ್ವಲ್ಪ ತಪ್ಪು ಮಾಡಿದವ್ರಿಗೆ ನೀವು ನಿಮ್ಮ ಶಿಕ್ಷೆ ಏನ್ ಕೊಡ್ತೀರಿ ನೀವ ಕೊಟ್ಟು ಬಿಡ್ರಿ ಅಂದ್ರೆ ನೀವೇನ್ ಕೊಡ್ತಿದ್ರಿ? ಅವ್ನ್ ಕೊಂದ ಬಿಡ್ರಿ ನೀವು, ಅವ್ನು ಹಿಡದ ಬೇಡ ಅವ್ನ ಭೂಮಿ ಮೇಲೆ ಅವ್ನು ಇರ್ತಾರೆ ಏನ್ ಮಾಡವದಾನ ಇಲ್ಲಿ, ಅವ್ನು ನನ್ನ ಮುಂದೆ ಕಾಣಬಾರ್ದವ, ಇನ್ ಮೇಲೆ ಅಡ್ಡಾಡಕ್ಕೆ ಬರೋ ಇವು ನಿಮ್ ಶಿಕ್ಷೆ ಇವು. ಆದ್ರೆ ಗುರು ಯಾವಾಗ ದೊಡ್ಡವಕ್ಕನಂದ್ರೆ, ಗುರು ಯಾವಾಗ ದೊಡ್ಡವಕ್ಕನಂದ್ರೆ ಅವಾಗ ಅವ್ರು ಹೇಳಿದ್ರು, ನೋಡು ಶಿವಾಜಿ ಮಹಾರಾಜ ಹೊಡಸ್ಕೊಂಡವ್ ನಾನು ಶಿಕ್ಷೆ ಕೊಡ್ಬೇಕಂತ ಶಿಕ್ಷೆ ಕೊಡಕತ್ತೀಯಲ್ಲಪ್ಪ, ಏನು ಶಿಕ್ಷೆ ಕೊಡ್ಬೇಕು ಅಂತಂದ್ರೆ ಅವನು ಹೊಲದಾಗಿನ ಶೀತ ಅವನೇನು ಗೊಂಜಾಳದ ತೆನಿ ತಿಂದಿದ್ದಕ್ಕೆ ಅವ ನಮ್ಮನ್ನು ಬಂದು ಅವನ ಪಾಪ ಒಂದ ಎಕರೆ ಹೊಲ ಐತಿ, ಅದ್ರಾಗ ಅರ್ಧ ಎಕರೆ ಇದ್ದಿದ್ದಕ್ಕೆ ಅವ ತಿಂದಿದ್ದಕ್ಕೆ ಸಿಟ್ಟು ಬಂದು ಹೊಡೆದಾನ. ಶಿಕ್ಷೆ ಕೊಡೋದ ಕರೆ ಆಗಿತ್ತಂದ್ರೆ ಎಂಥ ಶಿಕ್ಷೆ ಕೊಡು ಅಂತಂದ್ರೆ ಅವನು ಹೊಲಕ್ಕೆ ಹಚ್ಚಿ ಇನ್ನು ಹತ್ತು ಎಕರೆ ಅವನ ಹೆಸರಲ್ಲೇ ಬರೆದು ಕೊಟ್ಟೆ ಅಂದ್ರೆ ಅದು ನಿಜವಾದ ಶಿಕ್ಷೆ ಕೊಟ್ಟಂಗಪ್ಪ ಶಿವಾಜಿ ಮಹಾರಾಜ ಅಂತ ತಿಳ್ಕೊಂಡು ಒಂದ್ ಎಕರೆ ಇರತಕ್ಕಂಥ ವ್ಯಕ್ತಿ ಹೊಲದೊಳಗಿರುವಂಥ ತೆನಿ ತಿಂದಿದ್ದಕ್ಕೆ ಹತ್ತು ಎಕರೆ ಹೊಳ್ಳಿ ಮತ್ತ ನಮ್ಗೆ ಯಾರು ಹಂಗೆ ಮಾಡಿ ಗಿಡಿರಿ ನೀವು ಮತ್ತೇನಾರ ಸಿಕ್ಕಿತ್ತಂತೇಳಿ ಹಂಗಿಲ್ಲ. ಕಾರಣ ಏನು ಅಂತಂದ್ರೆ ಇದು ಮಹಾತ್ಮನ ಲಕ್ಷಣ. ನನಗೆ ಎಷ್ಟರ ತ್ರಾಸ ಆಗೋಲ್ಲಕ್ಕಪ್ಪ, ನನಗೆ ಬೇಕಾದ್ದಾಗಲಿ, ಆದ್ರೆ ನನ್ನ ಭಕ್ತರಿಗೆ ಮಾತ್ರ ಯಾವಾಗಲೂ ಒಳ್ಳೇದಾಗ್ಲಿ ಅಂತ ಬಯಸೋರು ಏನದಾರಲ್ಲ ಅವರು ಮಹಾತ್ಮರಾಕೊಂತಾರೆ. ಮನುಷ್ಯರಂತಂದ್ರೆ ಮನುಷ್ಯ ಆಗ್ಬೇಕಾದ್ರೆ ಫಸ್ಟ್ ಪ್ರಾಣಿಗಳನ್ನ ನೋಡ್ರಿ ನೀವು ಎಷ್ಟು ಚಂದ ಬದುಕ್ತಾವಲ್ಲ, ಪ್ರಾಣಿಗಳು ಎಷ್ಟು ಚಂದ ಬದುಕ್ತಾವ. ಭಾಳ ಸಿಟ್ಟು ಮಾಡ್ಕೊಳಕತ್ತಿದ್ದೆ ಅಂದ್ರೆ ಏ ಅವ್ನ ಸಿಟ್ಟು ಏನ್ರಿ ಭಾರಿ ಸಿಟ್ಟು ಐತ್ ಬಿಡ್ರಿ, ಎದಕ್ಕೆ ಹೋಲಿಸ್ತಾರೆ ಅಮ್ಮರ? ಸಿಟ್ಟು ಭಾಳ ಇತ್ತಂದ್ರೆ ಎದಕ್ಕೆ ಹೋಲಿಸ್ತಾರ? ಮನುಷ್ಯ ಕೋಪ ಭಾಳ ಇತ್ತಂದ್ರೆ ಎದಕ್ಕೆ ಹೋಲಿಸ್ತಾರ? ಎದಕ್ರಿ? ಯಾರಿಗೆ ಗೊತ್ತಾಯಿಲ್ಲ ನಿಮ್ಗೆ? ಏನು ಗೊತ್ತಾಯಿಲ್ಲ ನಯವ? ಕೋಪ ಭಾಳ ಇತ್ತಂದ್ರೆ ಏನ್ರಿ ಅವನ ಕೋಪ ಸಿಂಹದ ಗರ್ಜನೆ ಆದಂಗ ಆಗೈತಿ ಅಂತ ಹೇಳ್ತಾರ. ಏ ಒಂದು ಹತ್ತು ವರ್ಷ ಭಾಳ ಸಂಗೀತ ಪ್ರಾಕ್ಟೀಸ್ ಮಾಡಿ ಚಲೋ ಹಾಡಕತ್ತಾರ ಅಂದ್ಬಿಡ್ಲೆ ಅವ್ನ ಕಂಠ ಹೆಂಗೈತೆ ಅಂತಾರ. ಪಟ್ನ ಹೇಳ್ರಿ ಏನಂತಾರ್ರಿ? ಕೋಗಿಲೆ ಕಂಠ ಇದ್ದಂಗ ಐತ್ರಿ ಅಂತ. ಮತ್ ಇವ್ರು ಹತ್ತು ವರ್ಷ ಪ್ರಾಕ್ಟೀಸ್ ಮಾಡಿದ ಕೋಗಿಲೆ ಕಂಠ ಇದ್ದಂಗ ಐತಿ ಅಂತ ಅಂತ ನನ್ ಬಳಕ ಕೋಗಿಲೆ ಎಷ್ಟು ವರ್ಷ ಪ್ರಾಕ್ಟೀಸ್ ಮಾಡೈತಿ? ಎಲ್ಲಾರು ಸರಿಗಮಪ ಕಲ್ತೈತನದು ಕೋಗಿಲೆ? ಇದು ಭಗವಂತ ಕೊಟ್ಟಿರುವಂತ ಕೊಡುಗೆ ಅದು. ಯಾರು ನೀರಿಗೆ ಹರಿಯುವುದನ್ನು ಕಲಿಸಿಲ್ಲ. ನೀರಿಗೆ ಯಾರು ಹರಿಯುವುದನ್ನು ಕಲಿಸ್ಯಾರೇನ್? ಗಾಳಿಗೆ ಯಾರು ಬೀಸುವುದನ್ನು ಕಲಿಸ್ಯಾರೇನ್? ಭೂಮಿಗೆ ಯಾರು ತಿರುಗುವುದನ್ನು ಕಲಿಸ್ಯಾರೇನ್? ಸೂರ್ಯ ಚಂದ್ರಿಗೆ ಯಾರು ಬೆಳಗುವುದನ್ನು ಕಲಿಸ್ಯಾರೇನ್? ಯಾರು ಕಲಿಸಿಲ್ಲ. ಯಾರು ಕಲಿಸ್ಯಾರ ಇವನ್ನ? ನಿಸರ್ಗ ಕೊಟ್ಟಿರ್ತಕ್ಕಂಥ ಕೊಡುಗೆ ಅದು. ಬೆಂಕಿಗೆ ಯಾರು ಸುಡುವುದನ್ನು ಕಲಿಸಿಲ್ಲ, ನೀರಿಗೆ ಯಾರು ಹರಿಯುವುದನ್ನ ಕಲಿಸಿಲ್ಲ, ಗಾಳಿಗೆ ಯಾರು ಬೀಸುವುದನ್ನ ಕಲಿಸಿಲ್ಲ. ಅದು ಪ್ರಕೃತಿ ದತ್ತವಾಗಿ ಬಂದಿರತಕ್ಕಂಥ ಕೊಡುಗೆ ಹೆಂಗೈತಿ ಹಂಗ ಮನುಷ್ಯಗನು ಸಹಿತ ಮತ್ತೆ ನೀ ಮಾನವೀಯತೆ ಇಟ್ಕೊಂಡು ಬದುಕಂತ ಕಲಿಸಬಾರ್ದು. ಯಾಕಂದ್ರೆ ಹುಟ್ಟಬೇಕಾದ್ರೆ ಮಾನವೀಯತೆಯಿಂದ ಇಟ್ಕೊಂಡೆ ಈ ಭೂಮಿ ಮೇಲೆ ನೀ ಬಂದಿಯಪ್ಪ. ಮಾನವೀಯತೆಯನ್ನು ಬಿಟ್ಟು ಬದುಕಾಕತ್ತಿ ಅಂದ್ರೆ ಅನಾಹುತಗಳು ಬಹಳಷ್ಟು ಅಕ್ಕವ. ಎಷ್ಟು ಮಂದಿ ಒಳ್ಳೇದನ್ನು ಹೇಳ್ಕೊಂತ ಬಂದಾರ, ಎಷ್ಟು ಮಂದಿ ಹೇಳಿಲ್ಲಮ್ಮ, ಎಷ್ಟು ಪ್ರತಿ ವರ್ಷ ನಾ ಬಂದೀನಿ, ಈ ವರ್ಷ ಮತ್ತೆ ಮುಂದಿನ ವರ್ಷ ಬೇರೆದವ್ರು ಬರ್ಬೋದು. ಆದ್ರೆ ಎಷ್ಟು ಮಂದಿ ಬಂದ್ರು ಒಳ್ಳೇದನ್ನ ಹೇಳ್ಯಾರ. ಸಿದ್ದಪ್ಪಜ್ಜನ ಕಾಲ್ದಾಗಿಂದ ಹಿಡ್ಕೊಂಡು ಎಲ್ಲರೂ ಒಳ್ಳೇದ ಹೇಳ್ಕೊಂತ ಬಂದಾರ. ಆದ್ರೂ ಸಹಿತ ಕ್ರೈಮ್ಗಳು ನಿಂತಿಲ್ಲ, ಕ್ರೈಮ್ಗಳು ನಿಂತಿಲ್ಲ. ಏ ನಾವು ಮಂದಿ ಭಾಳ ಚಲೋ ಹಾಸ್ಪಿಟಲ್ ಕಟ್ಟಿಸಿನ್ರಿ ಅಂತ ಹೇಳ್ತಾರ. ಆದ್ರೆ ಹಾಸ್ಪಿಟಲ್ ಕಟ್ಟಿಸಿರ್ಬೋದು. ಹಿಂದಿನ ಕಾಲದೊಳಗೆ ಹಾಸ್ಪಿಟಲ್ ಕಡಿಮೆ ಇದ್ವು, ಮನುಷ್ಯರು ಭಾಳ ವರ್ಷ ಬದುಕ್ತಿದ್ರು. ಹಿಂದಿನ ಕಾಲದಾಗ ಹಾಸ್ಪಿಟಲ್ ಕಡಿಮೆ ಇದ್ವು, ಮಂದಿ ಭಾಳ ಬದುಕ್ತಿದ್ರು. ಇವತ್ತ ಬೇಕಾದಂತಹ ಹೈ ಮಲ್ಟಿ ಹಾಸ್ಪಿಟಲ್ ಆಗ್ಯಾವ. ಆದ್ರೂ ಸಹಿತ ಮಂದಿ ದಿವಸ ಒಂದು ರೋಗ ಇಟ್ಕೊಂಡು ಹೋಗತ್ತಾರ. ಹಾಗಾದ್ರೆ ಎಲ್ಲಿ ತಪ್ಪೈತಿ ವಿಚಾರ ಮಾಡ್ಕೋಬೇಕಲ್ಲ. ಇದನ್ನು ನಿಜವಾದ ಬದುಕು. ಬರೇ ಗಳಿಸೋದು ಅಂತ ಸಂಪತ್ತಂದ್ರೆ ಯಾವ್ದಂತ ತಿಳ್ಕೊಂಡ್ರಿ ನೀವು? ಯಾವ್ದು ಮನುಷ್ಯನಿಗೆ ಆಪತ್ತು ಮಾಡತ್ತ ಅದು ಸಂಪತ್ತು ಆಗೋದಿಲ್ಲ. ಆಪತ್ತನ್ನು ತಂದು ಒಡ್ಡುವಂತದ್ದು ಯಾವ ಇದನ್ನ ಐತಲ್ಲ ಅದು ಸಂಪತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಜವಾದ ಸಂಪತ್ತು ಯಾವುದು ಅಂದ್ರೆ ಒಬ್ಬ ಮನುಷ್ಯಾಗ ನಿಜವಾದ ಶ್ರೀಮಂತಿಕೆ ಯಾವುದು ಅಂತಂದ್ರೆ ಒಬ್ಬ ಮನುಷ್ಯ ರಾತ್ರಿ ಮಲ್ಕೊಂಡಾಗ ಮಲ್ಕೊಂಡ ಕೂಡಲೇ ನಿದ್ದೆ ಹತ್ತಬೇಕು, ಮುಂಜಾನೆ ಹೇಳ್ಬೇಕಾದ್ರೆ ಅಲಾರಾಮಿನ ಅವಶ್ಯಕತೆ ಅವ್ನಿಗಿರಬಾರ್ದು. ಮಕ್ಕೊಂಡ ಕೂಡಲೇ ನಿದ್ದೆ ಹತ್ತಬೇಕು. ನಿದ್ದೆ ಗುಳಿಗಿಲ್ಲಾರ್ದಂಗೆ ಯಾರಿಗೆ ನಿದ್ದೆ ಹತ್ತತ್ತ, ಯಾರಿಗೆ ಅಲಾರಾಮ್ ಇಲ್ಲಾರ್ದಂಗೆ ಎತ್ತರ ಆಗ್ತದ, ಯಾರಿಗೆ ಉಂಡಿದ್ದು ಯಾರಿಗೆ ಉಂಡಿದ್ದು ಪಚನ ಆಗ್ತದ. ಇವರ ಜಗತ್ತಿನ ನಂಬರ್ ಒನ್ ಶ್ರೀಮಂತರ ಅಂತ ತಿಳ್ಕೊಬೇಕು ನಾವು. ಎಲ್ಲ ಐತ್ರಿ, ಎಲ್ಲ ಐತ್ರಿ, ನನಗೆ ಒಟ್ಟ ನಿದ್ದಿನ ಬರೋದಿಲ್ಲ ಅಂದ್ರೆ, ಒಟ್ಟ ನಿದ್ದಿನ ಬರೋದಿಲ್ಲ ಅಂದ್ರೆ ಒಬ್ಬ ಬಂಗಾರದ ಮಂಚ ತೊಗೊಂಬಂದಿದ್ದ ಮಕ್ಕಳಕ್ಕಂತೇಳಿ ರೊಕ್ಕ ಇದ್ದವ್ರು ಏನ್ ಬೇಕಾದ್ ತರ್ಬೋದು ಜಗತ್ನ್ಯಾಗ, ಅವ್ರವ್ರ ಇಷ್ಟ. ಅದು ಬಂಗಾರದ ಮಂಚ ತಗೊಂಡ್ ಬಂದಾನ, ಚಲೋ ಬೆಡ್ ಹಾಕ್ಯಾನ, ಚಲೋ ಎಲ್ಲ ಬೆಡ್ ಹಾಕಿ ಮತ್ತೆ ಮಂಚನ ಬಂಗಾರದ ಮಾಡ್ಸ್ಯಾನ ಅಂದ್ರೆ ಬೆಡ್ ಅಂತದ್ ಹಾಕ್ಸಿರ್ಬೇಕು ಲೆಕ್ಕ ಹಾಕ್ರಿ ನೀವು. ಅವಾಗ ಅವ ರಾತ್ರಿ ಇನ್ನೇನು ಬಂದು ಮಕ್ಕೋಬೇಕು, ಮಕ್ಕೊಂಡ ಮಕ್ಕೊಂಡು ಕೂಡ್ಲೆ ನಿದ್ದೆ ಹತ್ತವಲ್ಲ ಅವ್ನು. ಆ ಕಡೆ ಒಮ್ಮೆ ಜ ಸರಿಯಾವ, ಈ ಕಡೆ ಒಮ್ಮೆ ತೆಗಿಯವ, ಹಿಂಗ ಆ ಕಡೆ ಬೆಡ್ ಮೇಲೆ ತಿರುಗಾಡವ ತಿರುಗಾಡ. ಮಾರ್ಜಿನಾಗ ಐದು ಗಂಟೆ ಆದ್ರೂ ನಿದ್ದಿನ ಹತ್ತುವಲ್ಲ. ನಿದ್ದೆ ಹತ್ತಲಾರ್ದಕ್ಕೆ ಮುಂಜಾನೆ ಎತ್ತರ ಆತು, ಎದ್ದ ಅದನ್ನ ವರ್ಷಾಕ್ ಒಬ್ಬವನ್ ಇಟ್ಟಿದ್ದವ. ವಿಚಿತ್ರ ಅಂದ್ರೆ ಮಂಚ ವರ್ಷಾಕ್ ಒಬ್ಬವನ್ ಇಟ್ಟಿದ್ದ ಅವ ಮಂಚ ವರ್ಷಗೋಂತ ವರ್ಷಗೋಂತ ಈ ಕಡೆಯಿಂದ ಬಂದು ಈ ಕಡೆ ಬರೋದ್ರಾಗನ ಆ ಬೆಡ್ ಮೇಲೆ ಅವನ ಮಕ್ಕೊಂಡ್ಬಿಟ್ಟಿದ್ದ ವರ್ಷ. ಅವಂಗಿಟ್ಟು ಸಿಟ್ಟು ಬಂತು, ಮಂಚ ತಂದು ಓನರ್ ನಾನು, ನನಗ ನಿದ್ದೆ ಹತ್ತುವಲ್, ನೀ ಹಂಗ ನಿದ್ದೆ ಹತ್ತಕತ್ತೈತು ಅಂದಾಗ ಅವ ಅಂದಂತ, ನೋಡ್ರಿ ಮಂಚ ನಿಮ್ದು ಇರ್ಬೋದು, ರೊಕ್ಕ ಕೊಟ್ಟು ಮಂಚ ಖರೀದಿ ಮಾಡ್ಬೋದು ಸೌಕಾರ, ರೊಕ್ಕ ಕೊಟ್ಟು ಬೆಡ್ನು ಖರೀದಿ ಮಾಡ್ಬೋದು, ಆದ್ರೆ ರೊಕ್ಕ ಕೊಟ್ಟು ನಿದ್ದೆ ಖರೀದಿ ಮಾಡಕ್ಕಾಗೋದಿಲ್ಲ, ಇದನ್ನ ತಲೆಯಾಗ ಇಟ್ಕೊಂಡು ಬದುಕ್ರಿ ಅಂತ ಸೌಕಾರಿಗೆ ಬುದ್ಧಿ ಮಾತು ಹೇಳಿದವ. ಚಪ್ಪಾಳಿ ಹೊಡೆದವ್ರಿಗೆಲ್ಲ ಪಟ್ನ ನಿದ್ದೆ ಹತ್ತವ ನಿಮ್ಗೆ?
ಏನಾಯವ ಕಾರಣ ಏನು ಅಂತಂದ್ರೆ, ನಿಜವಾದ ಶ್ರೀಮಂತಿಕೆ ಅಂದ್ರೆ ಯಾವುದನ್ನು ಸಹಿತ ತಲೆಗೆ ಹಚ್ಕೊಳ್ಳಾರ್ದಂಗೆ, ದಿಂಬು ಯಾವ್ದು ಇಟ್ಕೊಂಡು ಮುಖ್ಯ ಅಲ್ಲ, ದ್ವಂದ್ವಿಲ್ಲಾರ್ದಂಗೆ ಬದುಕ್ಬೇಕಟ್ಟ. ತಲೆ ಖಾಲಿ ಇರ್ಬೇಕದು. ಭಾಳ ಮಂದಿ ತಲೆ ಖಾಲಿ ಇರ್ಬೇಕಂದ್ರೆ ಹೆಂಗ್ ಖಾಲಿ ಇರ್ಬೇಕು? ಹೆಂಗ್ ಖಾಲಿ ಇರ್ಬೇಕಂದ್ರೆ ಕೆಟ್ಟ ವಿಚಾರಗಳನ್ನು ತುಂಬಿಕೊಳ್ಳಾರ್ದಂಗೆ ಮನುಷ್ಯತ್ವದ ಗುಣಗಳನ್ನು ತುಂಬಿಕೊಂಡು. ಕಾರಣ ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ, ಕಚ್ಚಿ ವಿಷವೇರಿಸುವ ಹಾವೆ ಕಚ್ಚದೆ ಕೊಲ್ಲುವ ಮನುಷ್ಯನ ಬಗ್ಗೆ ಎಚ್ಚರಿಕೆ. ಕಚ್ಚಿದ ಮೇಲೆ ವಿಷ ಏರೋದು ಬೇರೆ, ಕಚ್ಚಲಾರ್ದಂಗನೆ ವಿಷ ಏರಿಸುವಂತ ತಾಕತ್ತು ಮನುಷ್ಯಾಗ ಐತಪ್ಪ. ಹಾಗಾಗಿ ಕಚ್ಚಿ ವಿಷವೇರಿಸುವಂತ ಹಾವೇ ಕಚ್ಚದೆ ಕೊಲ್ಲುವ ಮನುಷ್ಯನ ಬಗ್ಗೆ ಎಚ್ಚರಿಕೆ, ಕಡಿದು ಕೊಲ್ಲುವ ವ್ಯಾಘ್ರವೇ ಕಡಿಯದೆ ಕೊಲ್ಲುವ ಮನುಷ್ಯನ ಬಗ್ಗೆ ಎಚ್ಚರಿಕೆ. ಇವೆಲ್ಲ ಯಾಕೆ ಹೇಳ್ತಾರ ಅಂತಂದ್ರೆ, ಮನುಷ್ಯ ಮನುಷ್ಯನಾಗಿ ಬದುಕ್ಬೇಕಪ್ಪ. ನೀ ಮಹಾತ್ಮನಾಗಕ್ಕೆ ಆಗ್ಲಿಲ್ಲಲ್ಲ, ಪರವಾಗಿಲ್ಲ, ಮನುಷ್ಯರಾದ್ರಾಗಿ ನಾವೆಲ್ಲರೂ ನಾಲ್ಕು ಮಂದಿ ಒಳ್ಳೆಯ ಉಪಕಾರವನ್ನ ಮಾಡುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ಸಿದ್ದಪ್ಪನ ವಿಚಾರ ಕೇಳಿದಾಗ ಮಾನವೀಯ ಗುಣಗಳನ್ನು ನಾವು ಇಟ್ಕೋಬೇಕು. ಹೊರಗಿನ ಆಭರಣಗಳಿಂದ ಮನುಷ್ಯ ಯಾವತ್ತೂ ಕಿಮ್ಮತ್ ಬರಂಗಿಲ್ಲ ಅಂತ ತಲೆಯಾಗ ಇಟ್ಕೊಳ್ರಿ ನೀವು. ಹೊರಗಿನ ಆಭರಣಗಳಿಂದ ಮನುಷ್ಯಗೆ ಯಾವತ್ತೂ ಕಿಮ್ಮತ್ ಬರಂಗಿಲ್ಲ. ಮನುಷ್ಯ ಎಲ್ಲರ ಮೇಲೆ ತಪ್ಪ ಕಂಡು ಹಿಡ್ಕೊಂಡು ಹೋಗುವಂಥದ್ದು ಆಗ್ಬಾರ್ದು. ಬಹಳ ಮಂದಿ ತಪ್ಪು ಕಂಡು ಹಿಡಿತಾರೆ. ಮನುಷ್ಯನ ಸ್ವಭಾವ ಏನು ಅಂತಂದ್ರೆ, ಹಿಂಗ್ ಹೊಂಟಿದ್ದ ಗುಲಾಬಿ ಹೋಗಿ ಗಿಡ ನೋಡಿದ್ದ. ಮನುಷ್ಯನ ಸ್ವಭಾವ ಏನು ಅಂತಂದ್ರೆ, ಹಿಂಗ ಹೋಗ್ಬೇಕಂತ ಟೈಮ್ದಾಗ ಒಂದು ಗುಲಾಬಿ ಹೂವಿನ ಗಿಡ ನೋಡಿದ. ಗುಲಾಬಿ ಹೂ ನೋಡಿ ಅಂದ, ಎಷ್ಟು ಚಲೋ ಅದಿ ಅಂದ್ರೆ ನೀನು ಭಾರಿ ಚಂದ, ನಿನ್ನ ನೋಡೋದ ಅಂದ ಆನಂದ. ಗುಲಾಬಿ ಹೂವಿನ ಗಿಡ ಕೇಳಾಕತ್ತಾನ. ಗುಲಾಬಿ ಹೂವಿನ ಗಿಡದ ಮುಂದೆ ನಿಂತ್ಕೊಂಡು ಹೇಳಿದ ಮನುಷ್ಯ, ನೀ ಭಾಳ ಚಲೋ, ಎಲ್ಲಾ ಚಲೋ, ಆದ್ರೆ ಮುಳ್ಳು ಒಂದಿರ್ಲಿಲ್ಲ ಅಂದ್ರೆ ನೀ ಭಾರಿ ಚಂದ ಕಾಣ್ತಿ ಜಗತ್ತಿಗೆ ಅಂದ. ಅದಕ್ಕೊಂದು ಹೆಸರಿಟ್ಟು ಮುಂದೆ ಹೋಗೇ ಬಿಟ್ಟಂಗ. ಹಿಂಗ ಹೋದ ಕೂಡ್ಲೇನೆ ಒಂದು ಕರೆ ಆಕಳು ಬಂತಲ್ಲಿ. ಕರೆ ಆಕಳು ಕೇಳಿದ, ನೋಡು ನಿನ್ನ ಹಾಲು ಬೆಳಗಿರ್ತಾವ, ಮೊಸರು ಬೆಳ್ಳಗಿರ್ತದೆ, ತುಪ್ಪ ಬೆಳಗಿರ್ತದೆ, ಇಷ್ಟೆಲ್ಲ ಇರ್ತದಲ್ಲ ನೋಡು, ಎಲ್ಲ ಚಲೋ, ನಿನ್ನ ಕರೆ ಬಣ್ಣ ಏನೈತಲ್ಲ ಇದೊಂದು ಹಿಂಗಿರ್ಲಿಲ್ಲ ಅಂದ್ರೆ ಜಗತ್ತಿ ಭಾಳ ಚಂದ ಕಾಣ್ತಿದ್ನಿ ಅಂತ ಆಕಳಕ್ಕಂದ. ಮುಂದೆ ಕೋಗಿಲೆ ಹಾಡಾಕತ್ತಿತ್ತು, ಅದನ್ನ ಕೇಳಿ ಸುಮ್ಮನೆ ಹೋಗ್ಬೇಕಿಲ್ಲ. ನಿನ್ನ ಕಂಠನ ಇಟ್ಟು ಚಲೋ ಐತಿ, ಜಗತ್ತಿನೊಳಗೆ ಯಾರು ಹಾಡಿದ್ರು ನೀ ಹಾಡ್ದಂಗ ಆಗೋದಿಲ್ಲ ಅಂತ ಕಂಠ ಬರೋಬ್ಬರಿ ಪರಮಾತ್ಮ ನಿನಗ ಕೊಟ್ಟಾನ. ಆದ್ರೆ ನಿನ್ನ ಬಣ್ಣ ಕಪ್ಪಿರೋದ್ರಿಂದ, ನಿನ್ನ ಬಣ್ಣ ಕಪ್ಪಿರೋದ್ರಿಂದ ಅದೊಂದು ಏನಾದ್ರೂ ಕರೆಕ್ಟ್ ಇದ್ಬಿಟ್ಟಿತ್ತಂದ್ರೆ ಜಗತ್ತಿಗೆ ಭಾರಿ ಚಂದ ಕಾಣ್ತಿದ್ದೆ ಅಂತ ಅದಕ್ಕಂದ. ಹಂಗ ಅನ್ಕೊಂತ ಮುಂದೆ ಸಮುದ್ರಕ್ಕೆ ಬಂದ. ಸಮುದ್ರಕ್ಕೆ ಬಂದ ಕೂಡಲೇ ನದಿ ನೋ-, ಆ ಸಮುದ್ರ ನೋಡಿ ಅಂದಂತ, ಸಮುದ್ರ ನಿನ್ನ ತೆರೆ ಭಾಳ ಚಲೋ, ನಿನ್ನ ಉಪ್ಪು ಭಾಳ ಚಲೋ, ಎಲ್ಲ ಭಾಳ ಚಲೋ, ಆದ್ರೆ ಏನ್ ಮಾಡೋದು, ವಿಸ್ತಾರ ನೋಡಿದಾಗೆಲ್ಲ ಖುಷಿ ಆಕೈತಿ, ಒಳಗಿಳಿದು ಬಾಯಾಗ ಹಾಕೊಂಡು ಕೂಡ್ಲೆ ಉಪ್ಪು ಪತ್ತೈತಿ, ಉಪ್ಪು ಒಂದಿರ್ಲಿಲ್ಲ ಅಂದ್ರೆ ನೀನು ಭಾಳ ಚಲೋ ಹಾಕಿದ್ದೆ ಅಂತ ಇವು ಅಷ್ಟು ಅಂದ್ಕೊಂಡು ಏನ್ ಕೇಳಿಸ್ಕೊಂಡಿದ್ವಲ್ಲ, ಇವ ಒಂದು ಪ್ರತಿಯೊಬ್ಬರಿಗೂ ಒಂದು ಹೆಸರು ಇಟ್ಟ ಹೊಕ್ಕನಲ್ಲ, ಇವಂಗೂ ಒಂದ್ ಏನು ಇಡಬೇಕು ನಾವ್ ಅಂತ ತಿಳ್ಕೊಂಡು ಹುಟ್ಟು ಕೂಡಿ ಇವ ಸಮುದ್ರದ ಮುಳುಗಿ ಎದ್ದು ಹೊರಗೆ ಬರ್ಬೇಕಾದ್ರೆ ಅವು ಹುಟ್ಟು ಕೂಡಿ ಹೇಳಿದ್ವಂತ, ನೀನು ಭಾಳ ಚಲೋ ಓ ಮರಾಯ, ಎಷ್ಟು ಚಲೋ, ನಿನ್ನ ಕಣ್ಣು ಚಲೋ, ನಿನ್ನ ಮೂಗು ಚಲೋ, ನಿನ್ನ ಬಾಯಿ ಚಲೋ, ಎಲ್ಲ ಚಲೋ, ಆದ್ರೆ ಪ್ರತಿಯೊಂದ್ರೊಳಗನು ಕೆಟ್ಟದ್ದು ಹುಡುಕುವಂತ ಒಂದು ಸಣ್ಣ ಬುದ್ಧಿ ನಿನ್ನ ಹತ್ರ ಇರ್ಲಿಲ್ಲ ಅಂದ್ರೆ ನೀನು ಜಗತ್ತಿಗೆ ಇನ್ನೂ ಭಾಳ ಚಂದ ಕಾಣ್ತಿದ್ದೆ ಅಂತ ನಾವು ಹೇಳ್ತಾವಂತಂದ್ರೆ ವಿಚಾರ ಅಂತಂದ್ರೆ ವಿಚಾರ ಮಾಡ್ಕೊಳ್ರಿ ನೀವು. ಒಂದು ವಾಟರ್ ಬಾಟಲ್ಗಿನ ಹತ್ತು ರೂಪಾಯಿ ಕೊಡ್ತೀರಿ ಅಂದ್ರೆ ಎಂದ್ ಜಗತ್ತು ಹುಟ್ಟದ ಅಂದಲಿಂದ ನೀವು ಪರಮಾತ್ಮ ನೀರು ಕೊಡ್ಕೊಂತ ಬಂದಾನ, ಚಲೋ ಗಾಡಿ ಕೊಟ್ಟಾನ. ಈ ಗಾಡಿ ಮಹತ್ವ ಎಷ್ಟು ದೊಡ್ಡದು ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರಲಿ, ಎಂಬತ್ತು ವರ್ಷದ ಯೋ- ಒಬ್ಬ ವ್ಯಕ್ತಿಗೆ ಕರೋನಾ ಆಗಿತ್ತು, ಪಾಸಿಟಿವ್ ಆಗಿತ್ತು. ಕರೋನಾ ಪಾಸಿಟಿವ್ ಟೈಮ್ದೊಳಗೆ ಇವತ್ತೆಲ್ಲರೂ ಬಂದು ಮನೆ ಬಿಟ್ಟು ಅಂಗಳದಾಗ ಬಂದು ಕುಂತಿರಿ ಸಿದ್ದಪ್ಪನ ಅಂಗಳದಾಗ. ಇವತ್ತು ಮನೆ ಬಿಟ್ಟು ಅಂಗಳದಾಗ ಬಂದು ಕುಂದ್ರುವಂತ ಶಕ್ತಿ ನಿಮಗೆ ಬಂದೈತಿ. ಕರೋನಾ ಟೈಮ್ದೊಳಗೆ ನಿಮ್ಮ ಮನೆ ಅಂಗಳದಾಗ ನೀವಾಗ ಕುಂತ್ರ ಪೊಲೀಸರು ಲಾಠಿ ತಗೊಂಡ್ ಬರ್ತಿದ್ರು ನಿಮ್ಮ ಹತ್ರ. ಚಂದ್ರನ ಅಂಗಳಕ್ಕೆ ಹೋಗೋದು ಮಾತಾಡಕತ್ತೀವಿ ನಾವು, ಮಂಗಳನ ಅಂಗಳಕ್ಕೆ ಹೋಗೋದು ಮಾತಾಡ್ತೀವಿ, ನಿಮ್ಮ ಮನೆ ಅಂಗಳಕ್ಕೆ ಬರೋದು ವಜ್ಜಾಗಿತ್ತು. ಯಾವಾಗ ಯಾವಾಗಮ್ಮ ಎಷ್ಟು ಕರಾಳ ದಿವಸವನ್ನು ನೋಡಿಬಿಟ್ಟಿವಲ್ಲ. ಯಾರ ಮನೆ ಒಳಗೆ ನಮ್ಮ ತಂದೆ, ನನ್ನ ಗಂಡ, ನನ್ನ ಮಕ್ಕಳು ಅಂತ ತಿಳ್ಕೊಂಡು ಜೀವ ಇರುವರ್ ತನಗೂ ಬಡದಾಡಿದ್ದಲ್ಲಪ್ಪ, ಅದ ಪಾಸಿಟಿವ್ ಆಗಿ ಸತ್ರ ಮನೆಗೆ ಸಹಿತ ಹೆಣ ತರಲಾರ್ದಂಗ ಅದಕ್ಕೆ ರೊಕ್ಕ ಕೊಟ್ಟು ಅಲ್ಲೇ ಅದನ್ನ ಗ- ಸಮಾಧಿ ಮಾಡುವಂತ ಪ್ರಯತ್ನವನ್ನ ಮಾಡುವಷ್ಟರ ಮಟ್ಟಿಗೆ ನಾವೆಲ್ಲ ಹೋದ್ವಲ್ಲ. ಅದಕ್ಕೆ ಶರಣರು ಹೇಳ್ಯಾರ, ಯಾವ್ದು ನಿಂದಿಲ್ಲಪ್ಪ, ಸುಮ್ಮನೆ ನಂದು ನಂದು ಅಂತ ಬಡದಾಡಕತ್ತೀನಿ ಅಟ್ಟ ಕರೆ, ಇಲ್ಲಿ ಯಾವ್ದು ನಮ್ದಿಲ್ಲ. ಹಾಗಾದ್ರೆ ವಿಚಾರ ಮಾಡ್ಕೊಡ್ರಿ, ಒಂದು ಗಾಡಿ ಎಂಬತ್ತು ವರ್ಷದ ಮುದುಕಗೆ ಪಾಸಿಟಿವ್ ಆದ ಮೇಲೆ ಒಂದು ಹತ್ತು ದಿವಸ ಒಂದು ದವಾಖಾನೆಗೆ ಇಟ್ಕೊಂಡಿದ್ರು. ಹತ್ತು ದಿವಸ ದವಾಖಾನೆಗೆ ಇಟ್ಕೊಂಡ ನಂತರದಲ್ಲಿ ಆಮೇಲೆ ಡಿಸ್ಚಾರ್ಜ್ ಮಾಡ್ಬೇಕಾದ್ರೆ ಅವನ ಕೈಯಾಗ ಬಿಲ್ ತಂದು ಕೊಟ್ರಿ. ಹಿಂಗೆ ಆಶ್ಚರ್ಯ ಪಡ್ಬೇಕು ನೀವೆಲ್ಲ. ಕೈಯಾಗ ಯಾವಾಗ ಡಿಸ್ಚಾರ್ಜ್ ಆಗಿರುವಂತ ಬಿಲ್ ತಂದು ಕೊಟ್ರು, ಅದ್ರ ಬಿಲ್ ಆರು ಲಕ್ಷ ರೂಪಾಯಿ ಆಗಿತ್ತು. ಅವನು ಎಂಬತ್ತು ವರ್ಷದ ಮುದುಕಂದು ಹತ್ತು ದಿವಸ ಇಟ್ಕೊಂಡಿದ್ದಕ್ಕೆ ಅದ್ರ ಬಿಲ್ ಎಷ್ಟಾಗಿತ್ತು? ಆರು ಲಕ್ಷ ಆಗಿತ್ತು. ಆರು ಲಕ್ಷ ಆದ ಕೂಡಲೇ ಬಿಲ್ ನೋಡಿ ಅಳಾಕತ್ತವ. ಬಿಲ್ ನೋಡಿ ಅಳಾಕತ್ತಿದ್ ನೋಡಿ ಡಾಕ್ಟರ್ ಅಂದ್ರು, ಅಲ್ಲ ನಿನ್ನ ಹತ್ರ ಸಿಕ್ಕಾಪಟ್ಟೆ ಆಸ್ತಿ ಐತಿ, ಇಪ್ಪತ್ತು ವರ್ಷದ ಯುವಕರು ಉಳಿಯಾಕ ತಯಾರಿಲ್ಲ ಈ ಕರೋನಾ ಟೈಮ್ದಾಗ, ಎಂಬತ್ತು ವರ್ಷದ ವಯಸ್ಸಾಗಿರುವಂತ ವ್ಯಕ್ತಿ ನೀನು, ನಿನ್ನನ್ನು ಬದುಕಿಸುವಂತ ಪ್ರಯತ್ನ ಮಾಡೀವಿ, ಆರು ಲಕ್ಷ ರೂಪಾಯಿ ಬಿಲ್ ಕಟ್ಟಾಕ ಬಿಲ್ ನೋಡಿ ಅಳಾಕತ್ತಿಯಲ್ಲೋ, ಇನ್ನು ಗಳಿಸಿಟ್ಟು ಏನ್ ಮಾಡವ್ ನೀನು ಅಂದಾಗ ಆ ಮುದುಕ್ ಒಂದು ಮಾತು ಹೇಳಿದ್ದು ನಾವೆಲ್ಲರೂ ತಲೆಯಾಗ ಇಟ್ಕೋಬೇಕು. ನನಗ ಈ ಆರು ಲಕ್ಷ ರೂಪಾಯಿ ಬಿಲ್ ಬಂದೈತೆ ಅಂತ ಅಳಾಕತ್ತಿಲ್ಲ ನಾನು. ಹಾಗಾದ್ರೆ ಯಾಕೆ ಅಳಾಕತ್ತೀಯಪ್ಪ, ಯಾಕೆ ಅಳಾಕತ್ತೀನಿ ಅಂತಂದ್ರ ನೋಡು, ಹತ್ತು ದಿವಸ ನನ್ನ ಒಳಗಿಟ್ಕೊಂಡು ವೆಂಟಿಲೇಟರ್ ಹಚ್ಚಿ ನನಗೆ ಆಕ್ಸಿಜನ್ ಅನ್ನ ಕೊಟ್ಟಿದ್ದಕ್ಕಾಗಿ ಹತ್ತು ಲಕ್ಷ ರೂಪಾಯಿ ಆರು ಲಕ್ಷ ರೂಪಾಯಿ ನನಗೆ ಬಿಲ್ ಮಾಡಿರಿ ಅಂತಂದ್ರ ವಿಚಾರ ಮಾಡ್ಕೊಳಕತ್ತೀನಿ ನಾ ಏನಂತಂದ್ರೆ, ಹೌದು ಪರಮಾತ್ಮ, ಬರೇ ಹತ್ತು ದಿವಸ ಇಲ್ಲಿ ಇದ್ದಿದ್ದಕ್ಕಾಗಿ ಕೃತಕವಾಗಿರ್ತಕ್ಕಂಥ ವೆಂಟಿಲೇಟರ್ನೊಳಗೆ ನನ್ನ ಇಟ್ಟಿದ್ದಕ್ಕಾಗಿ ಇವರು ಆರು ಲಕ್ಷ ರೂಪಾಯಿ ಬಿಲ್ ಮಾಡ್ದಂಗೆ ಮತ್ತು ನಾ ಎಂದ ಹುಟ್ಟಿನ ಅಂದಲಿಂದ ಫ್ರೀಯಾಗಿ ಗಾಡಿ ಕೊಡಕತ್ತಿಯಲ್ಲ ಪರಮಾತ್ಮ, ಇದಕ್ಕೆ ನೀ ಬಿಲ್ ಹಚ್ಚಿದ್ರೆ ನಾ ಎಲ್ಲಿಂದ ಕೊಳ್ಳೋ ಪರಮಾತ್ಮ ಅಂತ ಅವನ ಬಗ್ಗೆ ವಿಚಾರ ಮಾಡಿ ನಾ ಹಾಳಾಕತ್ತೀನಿ ಅಂತ ಹೇಳಿದವ. ಇಲ್ಲ, ಅಟ್ಲೀಸ್ಟ್ ಮನುಷ್ಯರಾಗಿ ಆದ್ರೂ ಬದುಕಬೇಕಲ್ಲ, ಮನುಷ್ಯರಾಗಿ ಆದ್ರೂ ಬದುಕಬೇಕಲ್ಲ. ಹಾಗಾದ್ರೆ ನಮ್ಮ ಜಿ ಎಸ್ ಶಿವರುದ್ರಪ್ಪನವರು ಒಂದು ಚಲೋ ಮಾತನ್ನ ಕೇಳ್ತಾರೆ. ಪವಿತ್ರ ಭಾರತ ದೇಶದೊಳಗೆ ಹಿಂದೂಗಳಿದ್ದಾರೆ, ಪವಿತ್ರ ಭಾರತ ದೇಶದೊಳಗೆ ಇಸ್ಲಾಮರಿದ್ದಾರೆ, ಈ ಭಾರತ ದೇಶದೊಳಗೆ ಸಿಖ್ಖರಿದ್ದಾರೆ, ಮತ್ತೊಬ್ಬರಿದ್ದಾರೆ, ಹಿಂದೂಗಳಿದ್ದಾರೆ, ಸಿಖ್ಖರಿದ್ದಾರೆ, ಇಸ್ಲಾಮರಿದ್ದಾರೆ, ಕುರುಬರಿದ್ದಾರೆ, ಲಿಂಗಾಯತರಿದ್ದಾರೆ. ನಾನು ಹುಡುಕುತ್ತಿರುವುದನ್ನು ಮನುಷ್ಯರನ್ನ ದಯಮಾಡಿ ಹೇಳಿ ಅವರೆಲ್ಲಿದ್ದಾರೆ? ಎಷ್ಟು ಚಂದ ಹೇಳ್ಯಾರ ನೋಡ್ರಿ. ನಾನು ಹುಡುಕಾಕತ್ತಿದ್ದು ಮನುಷ್ಯರನ್ನು ಹುಡುಕಾಡಕತ್ತೀನಪ್ಪ, ಮನುಷ್ಯರನ್ನು ಹುಡುಕಾಡಕತ್ತಿದ್ದಕ್ಕಾಗಿ ನನಗೆ ಮನುಷ್ಯರು ಸಿಗುವಲ್ರು ಅನ್ನುವಂಥ ಭಾವನೆ ಹೇಳ್ತಾರಲ್ಲ. ಎಲ್ಲ ಜಾತಿ ಮನುಷ್ಯ ಸಿಗ್ತದ ಅಷ್ಟೇ ನಮಗ, ಆದ್ರೆ ಮನುಷ್ಯರು ಸಿಗ್ಬೇಕಲ್ಲ. ಮನುಷ್ಯ ಅಂತ ಯಾರಿಗಂತಾರ? ಮನುಷ್ಯತ್ವದ ಗುಣಗಳನ್ನ ಯಾರು ಇಟ್ಕೊಂಡಿರ್ತಾರ ಅವ್ರಿಗೆ ಮನುಷ್ಯ ಅನ್ನಕತ್ತದ. ಅಮ್ಮ, ಒಂದು ಹೊತ್ತಿನ ಊಟ ಇಲ್ಲ ಅಂದ್ರೆ ಯಾರಾದ್ರೂ ಮನೆಗೆ ಹೋಗಿ ಭಿಕ್ಷೆ ಬೇಡ್ಕೊಂಡು ಬಂದು ತಿನ್ಬೋದು. ಒಂದು ಹೊತ್ತಿನ ಊಟ ಇಲ್ಲ ಅಂದ್ರೆ ಯಾರ್ದಾರ ಮನೆ ಮುಂದೆ ಕೈ ಚಾಚಿ ಅಂಗಲಾಚಿ ಹೋಗಿ ಭಿಕ್ಷೆ ಕೇಳ್ಕೊಂಡು ಹೊಟ್ಟೆ ತುಂಬಿಸ್ಕೋಬಹುದು. ಮಲಗಾಕ ನಿಮ್ಮ ಮನೆಯೊಳಗೆ ಮನಿ ಇರ್ಲಿಲ್ಲ ಅಂದ್ರೆ, ಮಲಗಾಕ ಮನಿ ಇರ್ಲಿಲ್ಲ ಅಂದ್ರೆ ಗುಡಿ ಕಟ್ಟಿ ಮೇಲೆ ಬಂದು ಮಲ್ಕೊಂಡು ನಮ್ಮ ನಿದ್ದೆಯನ್ನು ಮಾಡಿ ತೆಗಿಬಹುದು. ಇನ್ನ ಮಲಗಾಕ ಮನಿ ಇಲ್ಲ ಅಂದ್ರೆ, ಉಣ್ಣಾಕ ಅನ್ನ ಇಲ್ಲ ಅಂದ್ರೆ, ತೊಡಾಕ ಬಟ್ಟಿಲ್ಲ ಅಂದ್ರೆ ಗಿಡದ ತಪ್ಪಲದ ಎಲೆಗಳನ್ನಾದ್ರೂ ಸಹಿತ ದೇಹಕ್ಕೆ ಹಾಕೊಂಡು ನಮ್ಮ ಮಾನ ಮುಚ್ಕೋಬಹುದು. ಇವು ಎಲ್ಲ ಇಲ್ಲ ಅಂದ್ರೂ ಬದುಕಾಕ್ ಬರ್ತದ. ಆದ್ರೆ ಮಾನವೀಯತೆ ಅನ್ನುವಂಥದ್ದು ಬತ್ತಿ ಹೋದ್ರೆ, ಮನುಷ್ಯತ್ವ ಅನ್ನುವಂಥದ್ದು ಸತ್ತು ಹೋದ್ರೆ ಮನುಷ್ಯ ಬದುಕಕ್ ಆಗಂಗಿಲ್ಲ. ಅವ ಜೀವಂತಿರುವಂತ ಹೆಣ ಅಂತ ತಿಳ್ಕೊಬೇಕೇ ಹೊರತಾಗಿ ಆತಗೆ ಮನುಷ್ಯ ಅಂತನೂ ಅನ್ನಕ್ ಆಗೋದೇ ಇಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಮಾನವೀಯತೆಯನ್ನು ಇಟ್ಕೊಂಡು ಬದುಕ್ಬೇಕಲ್ಲ. ಎಂತೆಂಥ ಮಾನವೀಯತೆಯನ್ನು ಇಟ್ಕೊಂಡವ್ರು ಈ ಜಗತ್ತಿನಾಗ ಆಗ್ಯಾರ. ಒಬ್ಬ ಯಾವನೋ ತೆಳಗ್ ಬಿದ್ದಿದ್ದ, ತೆಳಗ್ ಬಿದ್ದಂತ ಟೈಮ್ದೊಳಗೆ ಎಲ್ಲಾರು ನೋಡ್ಕೊಂಡ್ ನಿಂತಿದ್ರು. ನಮ್ಮ ಜನ ಏನಾಗ್ಬಿಟ್ಟೈತೆ ಅಂದ್ರೆ, ಯಾರಿಗಾದ್ರೂ ಅಪಘಾತ ಆಗೈತೆ ಅಂದ್ರೆ, ಅಪಘಾತ ಆಗೈತೆ ಅಂತಂದ್ರೆ ಫೋನ್ಯಾಗ ಒಂದು ಫೋಟೋ ಹೊಡ್ಕೊಂಡು ಅದನ್ನ ತಮ್ಮ ಇನ್ಸ್ಟಾಗ್ರಾಮ್ನೊಳಗ ಫೇಸ್ಬುಕ್ನೊಳಗ ಅಪ್ಲೋಡ್ ಮಾಡಕತ್ತಿದ್ರೆ ಹೊರತಾಗಿ ಇನ್ನೂ ಜೀವ ಐತಂದ್ರೆ ಅವ್ನು ಬದುಕಿಸ್ಬೇಕನ್ನುವಂಥ ಪ್ರಮೇಯನ್ನ ಮರೆತು ಬಿಟ್ರು ಬಹಳಷ್ಟು ಮಂದಿ. ಒಂದು ಕಾಗಿ ಸತ್ರ ನೂರಾರು ಕಾಗಿಗಳು ಓಡಿ ಬರ್ತಾವ, ಒಂದು ಕಾಗಿ ಸತ್ರ ನೂರಾರು ಕಾಗಿಗಳು ಓಡಿ ಬರ್ತಾವ, ಯಾರು ಅದಕ್ಕೆ ಮೆಸೇಜ್ ಹಾಕಿಲ್ಲ. ಒಂದು ಮಂಗ್ಯ ಸತ್ರ ನೂರಾರು ಮಂಗ್ಯ ಬಂದು ಕುತ್ಕೊಂಡು ಶೋಕಾಚರಣೆ ಮಾಡ್ತಾವ, ಅವಕ್ಕೆ ಯಾರು ಹೋಗಿ ಏನು ಮಾಡಿಲ್ಲ. ಆದ್ರೆ ಒಬ್ಬ ಮನುಷ್ಯ ಏನಾದ್ರೂ ಸತ್ರ ವಿಚಾರ ಮಾಡ್ಕೊಳ್ಳಿ, ಅವ ಏನಾದ್ರೂ ಜೇರ್ ಕರ್ತ ಅಣ್ಣ ತಮ್ಮ ಜಗಳ ಮಾಡಿ ಅಣ್ಣ ಸತ್ತಿದ್ದ ಅಂದ್ರೆ ಅಣ್ಣನ ಮಣ್ಣಿಗೆ ಹೋಗ್ಲಾರ್ದಂತ ತಮ್ಮಂದಿರು ಈ ಜಗತ್ತಿನಾಗ ಹುಟ್ಟ್ಯಾರ ಅಂದ್ರೆ ಇಂಥವ್ರಿಗೆ ಮನುಷ್ಯ ಅಂತ ಅನ್ನಕ ಹೆಂಗಾಗ್ತದ, ಹೆಂಗಾಗ್ತದ ಹೇಳಿ ನೋಡೋಣ. ಇಂಥ ಪ್ರಜ್ಞಾವಂತ ವೇದಿಕೆ ಒಳಗೆ ನಾವು ಬದುಕಾಕತ್ತೀವಿ, ನಮಗೆಲ್ಲಾ ರೀತಿಯಿಂದನೂ ಜ್ಞಾನ ಅದ, ಎಲ್ಲಾ ಮೊಬೈಲ್ ಯುಗದೊಳಗೆ ಬದುಕಾಕತ್ತೀವಿ. ಆದ್ರೂ ಸಹಿತ ಎಷ್ಟು ದ್ವೇಷ ಇಟ್ಟುಕೊಂಡು, ಎಷ್ಟು ಒಳಗೆ ಕ್ಷತ್ರಿಮವಾಗಿರ್ತಕ್ಕಂಥ ಬುದ್ಧಿ ಇಟ್ಕೊಂಡು ನಾವು ಬದುಕಾಕತ್ತೀವಿ ಅಂತಂದ್ರೆ, ಹೊರಗಿನ ನೋಡಲು ರೂಪ ಭಾರಿ ಚಂದ ಅದ, ಹೊರಗೆ ನೋಡುವಂತ ರೂಪ ಭಾರಿ ಚಂದ ಇರ್ತದ, ಅದ್ರೊಳಗಿರುವಂತ ಮನುಷ್ಯನ ರೂಪ. ಅದಕ್ಕೆ ಹಿಂದಿನ ಕಾಲದೊಳಗೆ ನಿಮ್ಗೆ ಎಷ್ಟು ಮಾರ್ಕಸ್ ಬಿದ್ದಾವ ಅಂತ ವಿಚಾರ ಮಾಡ್ತಿದ್ದಿಲ್ಲ, ಎಷ್ಟು ಗುಣ ತಗೊಂಡಿ ಅಂತ ವಿಚಾರ ಮಾಡ್ತಿದ್ರು. ಎಷ್ಟು ಗುಣ ತಗೊಂಡಿಪ್ಪ ಅಂತಂದ್ರೆ ಗುಣಗಳ ಮೇಲೆ ನಮ್ಗೆ ವಿದ್ಯಾ ಬಹಳಷ್ಟು ಮಂದಿ ಅರ್ತಿ ಮಾಡ್ಕೊಂತಿದ್ರೆ ಹೊರತಾಗಿ ಬರೀ ಮಾರ್ಕಸ್ ನೋಡಿ ಯಾರು ಕೂಡ ದೊಡ್ಡವ್ರು ಅಂತ ಅಂತಿರ್ಲಿಲ್ಲ. ಹಾಗಾಗಿ ನಿಜವಾದ ಮನುಷ್ಯರಂತ ಹೇಗಿರ್ತಾರಂತಂದ್ರೆ ಅದಕ್ಕೆ ಒಂದ್ ಕಡೆ ಹೇಳ್ತಾರೆ, ಎಷ್ಟಂದ್ರೆ ಬಹಳ ಚಲೋ ಮಾತನ್ನ ಹೇಳ್ತಾರೆ. ಎಷ್ಟು ಚಲೋ ಮಾತನ್ನ ಹೇಳ್ತಾರಂದ್ರೆ ನೋಡ್ರಿ, ಚಂದನದ ಗಿಡ, ಚಂದನದ ಗಿಡ ಅಂದ್ರೆ ಗಂಧದ ಗಿಡ, ಗಂಧದ ಗಿಡಕ್ಕೆ ಹೋಗಿ ಕೊಡಲಿ ಪೆಟ್ಟ ಹಾಕಿದ್ರು ಸಹಿತ, ಗಂಧದ ಗಿಡಕ್ಕೆ ಹೋಗಿ ಕೊಡಲಿ ಪೆಟ್ಟನ್ನ ಹಾಕಿದ್ರು ಸಹಿತ ಅದು ಎಂದೂ ಕೂಡ ನನ್ನ ಕಡದಾನ ಅಂತ ತಿಳ್ಕೊಂಡು ಸುವಾಸನೆಯನ್ನ ಬೀರುವುದನ್ನ ಬಿಡುವುದಿಲ್ಲ. ಅದಂತದ ನೀ ನನ್ನ ಕಡ್ದಿರ್ಬೋದಪ್ಪ, ನೀ ನನ್ನ ಕಡ್ದಿರ್ಬೋದು, ಆದ್ರೂ ಸಹಿತ ನಿನ್ನ ಮುಖಕ್ಕೆ ನಾ ಒಂದಿಷ್ಟು ಸುವಾಸನೆಯನ್ನ ಒರೆಸ್ತೀನಿ ಅಂತ ಹೇಳತ್ತದ. ಒಬ್ಬ ಎಲ್ಲರಿಗೂ ನಮಸ್ಕಾರ ಮಾಡ್ತಿದ್ದ, ನಮಸ್ಕಾರ ಮಾಡೋದನ್ನು ನೋಡಿ ಕೆಲವ ಅವ ಎದುರಿಗಿದ್ದವ ನಮಸ್ಕಾರ ಮಾಡ್ತಿದ್ದಿಲ್ಲ ಅವಾಗ. ಹಿಂಗ ದಿವಸ ನಮಸ್ಕಾರ ಮಾಡವ, ಅವ ಎದೆ ಶೆಟ್ಟಿಸ್ಕೊಂಡ ಅಡ್ಡಾಡವ.
ಇವು ನಮಸ್ಕಾರ ಮಾಡವ, ಅವ ಎದಿ ಉಬ್ಬಿಸ್ಕೊಂಡ ಅಡ್ಡಾಡವ. ಹಿಂಗ ನೋಡೋದನ್ನು ನೋಡಿ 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 ಮಂದಿ ಅಂತಾರ, ದಿವಸ ನಮಸ್ಕಾರ ಮಾಡ್ತೀಯ ಅವಂಗ, ದಿವಸ ನಮಸ್ಕಾರ ಮಾಡ್ತಿದ್ದಿ, ಅವ ಒಂದ್ ದಿವಸನೂ ಹೊಳ್ಳಿ ನೀನ್ ನಮಸ್ಕಾರ ಮಾಡಿಲ್ಲ, ಮತ್ತ್ಯಾಕೆ ನಮಸ್ಕಾರ ಮಾಡ್ತೀಯ ಅವಂಗ, ಬಿಟ್ಟು ಬಿಡಲ್ಲ. ಅಂದಾಗ ನಮಸ್ಕಾರ ಮಾಡ ಒಂದ್ ಮಾತು ಹೇಳಿದಂತ, ನೋಡು ನಾನು ಒಳ್ಳೆಯವನಾಗಿ ಅವನು ಒಳ್ಳೆಯವ ಆಗ್ಲಿ ಅಂತ ನಮಸ್ಕಾರ ಮಾಡಕ್ ಹತ್ರ ಸಾವಿರ ಸಲ ನಮಸ್ಕಾರ ಮಾಡಿದ್ರು ಸಹಿತ ಅವನು ಕೆಟ್ಟ ಪ್ರವೃತ್ತಿಯನ್ನು ನಾವು ಬಿಡಾಕ್ತಾ ಇರಲಿಲ್ಲ. ಅವ ನಮಸ್ಕಾರ ಮಾಡಬಾರ್ದಂತ ಮನಸ್ಸಿನಾಗ ಇಟ್ಕೊಂಡು ಕುಂತಾನ. ಹಿಂಗಾಗಿ ಅವನು ಕೆಟ್ಟ ಪ್ರವೃತ್ತಿನ ಅವ್ನು ಬಿಡಕ್ ಆಗೋದಿಲ್ಲ. ಅಂದ್ರೆ ನಾನು ಇನ್ನು ಒಳ್ಳೆ ಪ್ರವೃತ್ತಿ ಒಳಗಿರವ ಕೆಟ್ಟ ಒಂದು ಕೆಟ್ಟದ್ದು ಬಿಡಕ್ ಆಗಂಗಿಲ್ಲ ಅಂದ್ರೆ ಒಳ್ಳೆಯವ್ ನಾನಾರ ಹೆಂಗ್ ಬಿಡ್ಲಪ್ಪ ನಾನು ನಮಸ್ಕಾರ ಮಾಡೋದು, ಮಾಡ್ಲಾರ್ದಂಗಿರೋದು ಅವನ ಪ್ರವೃತ್ತಿ, ಮಾಡೋದು ನನ್ನ ಪ್ರವೃತ್ತಿ ಅನ್ನುವಂಥ ಮಾತನ್ನ ನಾವು ಹೇಳ್ತಾನಂತಂದ್ರೆ ವಿಚಾರ ಮಾಡ್ಕೊಳ್ಬೇಕು. ಕೆಟ್ಟವ್ರದಾರ ಅಂತ ತಿಳ್ಕೊಂಡು ಅವ್ರ ಕುಟಾಗ ಬದುಕ್ಬೇಕು, ನಾವು ಕೆಟ್ಟವ್ರ ಕುಟಾಗನ ಜೀವನ ಮಾಡ್ಬೇಕು. ಕರಾಳತೆಯ ಇದು ಕತ್ಲಿದ್ದಾಗ ಅಟ್ಟ ಆಕಾಶದಾಗಿರುವಂತ ನಕ್ಷತ್ರಗಳು ಕಾಣ್ತಾವ. ಆಕಾಶದಾಗಿರುವಂತ ನಕ್ಷತ್ರಗಳು ಕಾಣ್ಬೇಕಂದ್ರೆ ಕತ್ಲಾಗಬೇಕ. ಅವು ಹಗಲಿ ಇರಂಗಿಲ್ಲ ಅಂತ ಮಾಡ್ರಿ ಏನ್ ನೀವು? ಹಗಲಿ ಇರ್ತಾವ, ಆದ್ರೆ ಕಾಣಂಗಿಲ್ಲ. ನೋಡ್ರಿ, ಕತ್ತಲಾದಾಗ ಹೇಗ ನಕ್ಷತ್ರಗಳು ಕಾಣ್ತಾವ ಹಂಗ ನಮ್ಮ ಜೀವನದಾಗ ಯಾರಾದ್ರೂ ಒಬ್ಬರು ಖಳನಾಯಕ ಇದ್ದಾಗಟ್ಟ ನಮ್ಮ ನಾಯಕನ ಪಾತ್ರ ಹೊರಗೆ ಬರ್ತೈತೆ ಹೊರತಾಗಿ ಇಲ್ಲ ಅಂತಂದ್ರೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಜೀವನದಾಗ ಯಾರು ಒಬ್ಬರು ಅಂತವ್ರು ಬಂದ ಬಂದಿ ಬಂದ್ ಬಂದಿರ್ತಾರ, ಅಂತವ್ರ ಬಗ್ಗೆ ಎಂದೂ ಕೂಡ ತಲೆ ಕೆಡಿಸ್ಕೊಳಂಗಿಲ್ಲ. ನಾವೇನಾಗ್ಬೇಕಾಗ್ಯದ ಅಂದ್ರೆ ಮನುಷ್ಯರಾಗಿ ಬದುಕಬೇಕಾಗ್ಯದ. ಮನುಷ್ಯ ನೀ ಏನಾದ್ರೂ ಆಗಪ್ಪ, ನೀ ಬೇಕಾದ್ದಾಗು, ನೀ ರಾಜಕಾರಣಿ ಆಗ್ತೀಯೋ ಆಗು, ನೀ ಮತ್ತೊಂದಾಗ್ತೀಯೋ ಆಗು, ಏನಾದ್ರೂ ಆಗು, ಮೊದಲು ಏನಾಗ್ಬೇಕು? ಏನಾಗ್ಬೇಕು? ಮಾನವನಾಗ್ಬೇಕು. ಮಾನವನಾಗ್ಬೇಕಲ್ಲ. ಇಲ್ಲಿ ಮೈಕ್ ಇಟ್ಟಾರ, ಈ ಮೈಕ್ನ್ಯಾಗ ಮೈಕತ್ವ ಇರ್ಬೇಕು. ಸರಿಯಾದ ಮೈಕತ್ವ ಇತ್ತಂದ್ರೆ ನನ್ನ ದನಿ ನಿಮ್ಗೆ ಕೇಳ್ತದ. ಈ ಮೈಕ್ನ್ಯಾಗ ಮೈಕತ್ವ ಇರ್ಲಾರ್ದಂಗ ಎಲ್ಲ ಸ್ವಿಚ್ ಹಾಕ್ಯಾರ, ಪ್ಲಗ್ ಹಾಕ್ಯಾರ, ಎಲ್ಲ ಹಾಕ್ಯಾರ, ಇದ್ರೊಳಗೆ ಮೈಕತ್ವ ಇರ್ಲಿಲ್ಲ ಅಂದ್ರೆ ಮೈಕ್ ತೊಗೊಂಡು ಏನ್ ಮಾಡೋದು? ಕಾಣ್ತದ ಮೈಕ್ ಕಂಡಂಗ. ಈ ಮೈಕಿನೊಳಗೆ ಮೈಕತ್ವ ಇರಬೇಕು, ಈ ಮನುಷ್ಯನೊಳಗೆ ಮನುಷ್ಯತ್ವ ಇರಬೇಕು. ಅಂದ್ರೆ ಇದಕ್ಕೆ ಬಹಳಷ್ಟು ಬೆಲೆ ಬರ್ತದ, ಇಲ್ಲ ಅಂತಂದ್ರೆ ಬೆಲೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಸುಜನೋ ನ ಯಾತಿ ವೈರಂ ಪರಹಿತ ಬುದ್ಧಿರ್ ವಿನಾಶಕಾಲೇಪಿ ಛೇದೇಪಿ ಚಂದನ ತರು ಸುರಭಯತಿ ಮುಖಂ ಕುಟಾರಸ್ಯ. ಚಂದನದ ಗಿಡ ತನಗೆ ಎಷ್ಟ ಬಂದು ಕೊಡಲಿ ಎಟ್ಟ ಹಾಕಿದ್ರು ಸಹಿತ ನೊಂದೆ ಅಂತ ತಿಳ್ಕೊಂಡು ಅವ್ರ ಮಖಕ್ಕೆ ಬೇರೆ ವಾಸನೆಯನ್ನು ಬಿಡಂಗಿಲ್ಲ. ಅದು ಹ್ಯಾಗ ಸುವಾಸನೆಯನ್ನ ಕಳಿಸ್ತದ. ನಿಮ್ಮ ಜೀವನದಾಗ ನಿಮಗೂ ಯಾರ ಹಂಗೇನಾದ್ರೂ ಒಂದಿಷ್ಟು ಕೆಟ್ಟದ್ದು ಮಾಡಕ್ ಬಂದಾರ ಅಂದ್ರೆ ಕೆಟ್ಟದ್ದು ಮಾಡೋದು ಅವ್ರ ಗುಣ, ಆದ್ರೆ ಒಳ್ಳೇದು ಮಾಡೋದು ನನ್ನ ಗುಣ ಅಂತ ತಿಳ್ಕೊಂಡು ಅವ್ರಿಗೂನು ಒಳ್ಳೇದನ್ನ ಬಯಸುವಂತ ಪ್ರವೃತ್ತಿ ಏನೈತಲ್ಲ ಅದು ಮಹಾತ್ಮರಿಗೆ ಮಾತ್ರ ಬರ್ತದೆ ಹೊರತಾಗಿ ಕಂಡು ಕಂಡವ್ರ ಹತ್ರ ಅದು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಸಿದ್ಧಾರೂಢರ ತಲೆ ಮೇಲೆ ಏನಿಟ್ರು? ಏನಿಟ್ರಮ್ಮ? ಬೆಂಕಿ ಇಟ್ರಲ್ಲ. ಕಿರೀಟ ಇಟ್ಟು ಖುಷಿ ಪಟ್ಟವ್ರು ರಗಡ್ ಮಂದಿ ಅದಾರ. ಕಿರೀಟ ಇಟ್ಟು ಖುಷಿ ಪಟ್ಟವ್ರು ರಗಡ್ ಮಂದಿ ಅದಾರ. ಆ ಕಿರೀಟ ಇಟ್ಟದ್ರಾಗ ನೋಡಿ ನೋಡಿ ಖುಷಿ ಪಡೋದ್ರಾಗನ ಕೆಲವು ಮಂದಿ ಹಸು ಅಸೂಯಿಗಳು ಹುಟ್ಟಿರ್ತಾರ. ಅವ ಅಂದ, ಎಲ್ಲಾರು ಕಿರೀಟ ಇಡಾಕತ್ತಾರ ಅಜ್ಜನ ಮೇಲೆ, ನಾ ಯಾಕೆ ಹೋಗಿ ಬೆಂಕಿ ಇಡಬಾರ್ದು ಅಂದವ.
ಅಂತ ಮಂದಿಗೆ ಏನ್ ಕಮ್ಮಿ ಇಲ್ಲ, ರಗಡ ಮಂದಿ ಇರ್ತಾರ. ಎಲ್ಲಾರು ಕಿರೀಟ ಇಟ್ಟಂಗ ನಾ ಯಾಕೆ ಹೋಗಿ ಬೆಂಕಿ ಇಡಬಾರ್ದು ಅಂತ ತಿಳ್ಕೊಂಡು ಸಿದ್ಧಾರೂಢ ಹತ್ರ ಬಂದು ಆ ವ್ಯಕ್ತಿ ಹಿಂಗ್ ಕೇಳಿದಾಗ, ನಾ ನಿಮ್ಮ ತಲೆ ಮೇಲೆ ಬಂಗಾರದ ಕಿರೀಟ ಇಡಕ್ ಬಂದಿಲ್ರಿ, ಬೆಂಕಿ ಕೆಂಡ ಹಾಕಕ್ ಬಂದೀನಿ ಅಂದಾಗ ಸಿದ್ಧಾರೂಢ ಅಜ್ಜವ್ರು ಅಂದ್ರಂತ, ನೋಡಪ್ಪ ಅವ ಬಂಗಾರದ ಕಿರೀಟ ಇಟ್ಟು ಖುಷಿ ಪಟ್ಟಾನ, ನಿನಗ್ ಬಂಗಾರದ ಕಿರೀಟ ಇಟ್ಟು ಅವರು ಖುಷಿ ಪಟ್ಟಾರ, ನಿನ್ನ ಬೆಂಕಿ ಕೆಂಡ ಇಟ್ಟು ನಿನ್ನ ಮನಸ್ಸಿಗೆ ಖುಷಿ ಆಕೈತೆ ಅನ್ನೋದಾದ್ರೆ ಅದನ್ನು ಸಹಿತ ನನ್ನ ತಲೆ ಮೇಲೆ ಇಡಪ್ಪ ಅಂತ ತಿಳ್ಕೊಂಡು ಬಂಗಾರದ ಕಿರೀಟ ಇಟ್ಟಾಗನು ಅದ ಸ್ಥಿತಿ ಒಳಗೆ ಇದ್ರು, ಬೆಂಕಿ ಕೆಂಡ ಇಟ್ಟಾಗನು ಸಹಿತ ಅದ ಸ್ಥಿತಿ ಒಳಗಿದ್ರು. ಈ ಬಂಗಾರದ ಕಿರೀಟ ಇಟ್ಟ ಅಂತ ಖುಷಿ ಪಡ್ಲಿಲ್ಲ, ಬೆಂಕಿ ಕೆಂಡ ಇಟ್ಟ ಅಂತ ತಿಳ್ಕೊಂಡು ದುಃಖ ಪಡ್ಲಿಲ್ಲ. ಇದಕ್ಕ ಸ್ಥಿತಪ್ರಜ್ಞನ ಲಕ್ಷಣ ಅಂತಂತಾರ. ಇದನ್ನ ತಿಳ್ಕೊಂಡ ಒಟ್ಟ ಜಗತ್ತಿನ ಮಹತ್ವ ಅಕ್ಕನ ಹೊರತಾಗಿ ನೀವು ಹೊಗಳದಾಗ ಭಾಳ ಮ್ಯಾಕೆ ಇರೋದು, ತೆಗಳದಾಗ ತೆಳಗ್ ಬರೋದು ಅಂತಂದ್ರೆ ಇಲ್ಲ. ಏ ಭಾರಿ ಚಲೋ ರೀ, ಬರೀ ಮನ್ಯಾಗಿನ ಅಡಿಗೆ ಹೊಗಳಿಲ್ಲ ಅಂದ್ರೆ ಎಷ್ಟೋ ಮಂದಿ ಸಿಟ್ಟು ಬರ್ತೈತಿ, ಬರ್ತೈತಿಲ್ರಿ ಅವ್ರು. ಯಾವಾಗಾರ ಒಮ್ಮೊಮ್ಮೆ ಹಿಂಗ್ ಹೊಗಳ್ತಿರ್ಬೇಕು ಅಡಿಗಿನ, ಯಾವಾಗಾರ ಒಮ್ಮೊಮ್ಮೆ ಹಿಂಗ್ ಹೊಗಳ್ತಿರ್ಬೇಕಂತ ಸ್ವಾಮಿಗಳು ಭಾಷಣದಾಗ ಹೇಳಿದ್ದು ಕೇಳಿ ಅರ್ಧಂಬರ್ಧ ಕೇಳೋಣ, ಮನೆಗೆ ಹೋದ ಕೂಡ್ಲೇನ ತಾಟ್ ಹಚ್ಚಿ ಹೆಂಡತಿ ಮುಂದೆ ಇಟ್ಟು ಕೂಡ್ಲೇನ ಇವತ್ತಿನಂತ ಸಾರು ಉಂಡೇ ಇಲ್ಲ ಅಂದಿವ. ಸ್ವಾಮಿಗಳು ಹೇಳಿದ್ದಕ್ಕ ಮನೆಗೆ ಹೋದ ಕೂಡ್ಲೆ ಇಂಥ ಸಾರ ಉಂಡಿಲ್ಲ ಅಂತ ಅಂದ ಕೂಡ್ಲೇನ ಹೆಂಡತಿ ಜೋರ್ ಕಪಾಳ ಕೊಡುದು ಅಂದ. ಅಲ್ಲೋ ನಾನು ಸಾರು ಹೊಗಳಿದ್ದಕ್ಕೆ ನನ್ನೇ ಕಪ ಕಪಾಳ ಕೊಡಿಯಾಕತ್ತಿ ಅಂದಾಗ, ಆ ನನಗೆ ಗೊತ್ತಿತ್ತು, ಇಪ್ಪತ್ತು ವರ್ಷದಿಂದ ಮದುವೆ ಆಗಿ ಬಂದೀನಿ, ಇಪ್ಪತ್ತು ವರ್ಷದಾಗ ಒಂದ್ ದಿವ್ಸ ನಾನು ಸಾರು ಹೊಗಳಿಲ್ಲೇನು, ಇವತ್ತು ಮನ್ಯಾಗ ಸಾರಿಲ್ಲ ಅಂತೇಳಿ ಪಕ್ಕದ ಮನ್ಯಾಗಿನ ಸಾರು ತಗೊಂಡ್ ಬಂದಿಟ್ರೆ ಅದನ್ನ ಹೊಗಳಕತ್ತಿ ಏನ್ ಅಂತ ಜೋರ್ ಕಪಾಳ ಕೊಡ್ಲಿಕ್ಕೆ ಏನ್ ಮಾಡ್ತೀರಿ? ಕಾರಣ ಭಗವಂತ ಇಷ್ಟೆಲ್ಲ ಅನುಕೂಲತೆಗಳನ್ನು ಕೊಟ್ಟಾನ. ನೋಡಿ ವಿಚಾರ ಮಾಡ್ಕೊಳ್ರಿ ನೀವೆಲ್ಲ, ಒಂದ್ಸಲ ಹೊಗಳುವಂತ ಪ್ರಯತ್ನ ಮಾಡ್ಬೇಕಂತ ಅಂದಿದ್ದಕ್ಕೆ ಏನ್ ಬೇಕಾದ್ದು ಹೊಗಳೋದಲ್ಲ. ಕಾರಣ ನಾವು ಮನುಷ್ಯರಾಗಿವಲ್ಲ, ಮನುಷ್ಯರಾಗಿರ್ತಕ್ಕಂಥವ್ರು ಹೊಗಳದಾಗನೂ ಹಂಗೆ ಇರ್ಬೇಕು, ತೆಗಳದಾಗನ ಹಂಗೆ ಇರ್ಬೇಕು. ನಿಮ್ಮನ್ನು ಹೊಗಳಕ ಕುಗ್ಸಕ ತೆಗಸಕ ಬಂದಿರ್ತಾರ ಮತ್ತ್ ನಾಲ್ಕು ಮಂದಿ, ಅವ್ರ ಬಗ್ಗೆ ಭಾಳ ವಿಚಾರ ಮಾಡ್ಕೊಳ್ಳುವಂತ ಪ್ರಯತ್ನವನ್ನ ಯಾವತ್ತು ಮಾಡಕ್ ಹೋಗ್ಬಾರ್ದು. ಮಹಾತ್ಮನ ಲಕ್ಷಣ ಏನು ಅಂತಂದ್ರೆ, ನಿನಗೆ ಕೆಟ್ಟದ್ದಾದ್ರೂ ಸಹಿತ ನಿನಗೆ ಕೆಟ್ಟದ್ದಾದ್ರೂ ಸಹಿತ ಮತ್ತೊಬ್ಬರಿಗೆ ಒಳ್ಳೇದನ್ನ ಮಾಡ್ಬೇಕನ್ನುವಂಥ ಭಾವನಾದೊಳಗೆ ನಾವೆಲ್ಲರೂ ಇರ್ಬೇಕಾಗ್ತದೆ. ಇಲ್ಲೇ ನಿಮ್ಗೆ ಗೊತ್ತಿರೋದನ್ನು ಹುಡುಕ್ಬಾರ್ದು ಅಂತ ಹೇಳಕತ್ತಿಲ್ಲ ನಾನು. ಕೆಟ್ಟದ್ದನ್ನು ಹೆಂಗ್ ಹುಡ್ಕೋಕಂದ್ರೆ ಕಷ್ಟಗಳ ಮಧ್ಯೆ ಸುಖಗಳನ್ನ ಅರಿಸುತ್ತಾ ಕೆಡಕುಗಳ ಮಧ್ಯೆ ಒಳಿತನ್ನು ಅರಿಸುವಂತ ಭಾವನಾ ನಮ್ದು ನಿಮ್ದು ಎಲ್ಲರದ್ದು ಆಗ್ಬೇಕು. ಇರುವುದೊಂದು ಜೀವನ ರೀ, ಇದೇನ್ ಮತ್ತೆ ಮತ್ತೆ ಬರ್ತದಂತ ಯಾವ ಗ್ಯಾರಂಟಿನೂ ಇಲ್ಲ, ಯಾವ ವ್ಯಾರಂಟಿನೂ ಇಲ್ಲ. ಇದಕ್ಕೆ ಎಲ್ಲ ರೈತನ ಅಂಗಡಿಯಾಗ ಹೋಗ್ರಿ ನೀವು, ಒಂದ್ ಚಲೋದ್ ಯಾವ್ದಾರು ಇಸ್ತ್ರಿ ಪೆಟ್ಟಿಗೆ ತಗೊಂಬಂದ್ರೆ ಗ್ಯಾರಂಟಿ ಕಾರ್ಡ್ ಕೊಡ್ತಾರೆ, ಮತ್ತೊಂದ್ ಯಾವ್ದಾರು ವಸ್ತು ತಗೊಂಬಂದ್ರೆ ಅದಕ್ಕೆ ಗ್ಯಾರಂಟಿ ಕಾರ್ಡ್ ಕೊಡ್ತಾರೆ. ಮನುಷ್ಯಾಗ ಯಾವ್ದಾರು ಗ್ಯಾರಂಟಿ ಕಾರ್ಡ್ ಕೊಟ್ಟಾನ ನೋಡಿ ಭಗವಂತ? ಇಲ್ಲ, ನೀ ಹಿಂಗೆ ಇರ್ಬೇಕು ಅಂತ how to use it ಅಂತ ತಿಳ್ಕೊಂಡು ಕೊಡ್ತಾರೆ. ನಿಮ್ಗೆ ಒಂದ್ ಮೆನೋ ಕಾರ್ಡ್ ಕೊಡ್ತಾರೆ, ಮೆನೋ ಕಾರ್ಡ್ ಕೊಡ್ತಾರಲ್ಲ, how to use it, ಹೇಗೆ ಇದನ್ನ ಉಪಯೋಗ ಮಾಡ್ಕೋಬೇಕು ಅಂತ ಅದಕ್ಕೆ ಮೆನೋ ಕಾರ್ಡ್ ಕೊಟ್ಟಂಗ ಮನುಷ್ಯಾಗ ನೂರು ವರ್ಷ ಬದುಕಕ್ಕಂತ ಮನುಷ್ಯನ ಇಲ್ಲಿ ಭೂಮಿ ಮೇಲೆ ಕಳಿಸ್ಯಾನ ಭಗವಂತ.
ಇದನ್ನ ಹೆಂಗ್ ಯೂಸ್ ಮಾಡ್ಕೋಬೇಕಂತ ತಿಳ್ಕೊಂಡು ಯಾವ ಮೆನೋ ಕಾರ್ಡು ಕೊಟ್ಟಿಲ್ಲ. ಹಂಗಂತ ತಿಳ್ಕೊಂಡು ಮೆನೋ ಕಾರ್ಡ್ ಇಲ್ಲ ಅಂತ ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ಸದ್ಗುರು ಸಿದ್ದಪ್ಪಜ್ಜ ಅನ್ನುವಂಥವ್ನು ಭಗವಂತನ ಮೆನೋ ಕಾರ್ಡ್ ಇದ್ದಂಗ ನೀವು ಹಿಂಗ ಬದುಕ್ಬೇಕಂತ ಹೇಳಾಕ ಈ ಭೂಮಿ ಮೇಲೆ ಸಿದ್ದಪ್ಪಜ್ಜ ಅವ್ರು ಬಂದಾರ ಅನ್ನುವಂಥದ್ದನ್ನ ನಾವೆಲ್ಲ ತಲೆಯಾಗಿಟ್ಕೋಬೇಕು. ಅವ್ರು ಹೇಳ್ದಂಗ ಮಹಾತ್ಮರು ಇದ್ದಾಗ ಮೆರಿಬಾರ್ದಪ್ಪ, ಹೋದ ಮೇಲೆ ಮೆರಿಬೇಕಂತ ಅಜ್ಜಾರ್ ಏನ್ ಹೇಳ್ಯಾರ. ಇವತ್ತು ಇದ್ದಾಗ ಇಟ್ಟು ಮೆರೆದಿದ್ನ ಇಲ್ಲೋ ಗೊತ್ತಿಲ್ಲ ಅಜ್ಜ, ಇವತ್ತು ಅವ್ರು ಹೋದ ನಂತರದಲ್ಲಿ ಭಕ್ತರೆಲ್ಲ ಕೊಡ್ಕೊಂಡು ಅವ್ನ ಹೃದಯದಾಗ ಇಟ್ಕೊಂಡು ಮೆರೆಸಾಕತ್ತಾರಲ್ಲ, ಇದು ಮಾತ್ರ ನಿಜವಾದ ಆ ಮಹಾತ್ಮನ ತಾಕತ್ತು ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ಅಂತ ಮಹಾತ್ಮನ ವಿಚಾರದೊಳಗೆ ನಾವು ಮಹಾತ್ಮ ಸಿದ್ದಪ್ಪಜ್ಜ ಅಂತ ಆಗಕ್ಕಾಗೋದಿಲ್ಲ, ಮನುಷ್ಯನಾದ್ರಾಗಿ ಬದುಕಬೇಕನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳಿ, ಬಹುತೇಕ ನಮ್ಮ ನೋವು ನನಗೆ ಅರ್ಥ ಆಗಾಕತ್ತೈತೆ ಅಂದ್ರೆ, ನನಗೇನಾದ್ರೂ ನೋವು ಆಗೈತಿ ನನಗೆ ಅರ್ಥ ಆಗಾಕತ್ತದಂದ್ರೆ ನಾನು ಜೀವಂತದೀನಿ ಅಂತ ಅರ್ಥ. ನನ್ನ ನೋವು ನನಗೆ ಅರ್ಥ ಆಗಾಕತ್ತದ ಅಂದ್ರೆ ನಾ ಜೀವಂತದೀನಿ ಅಂತ ಅರ್ಥ. ಇಲ್ಲ ನನ್ನ ಮನೆಯಾಗಿದ್ದವ್ರ ನೋವು ನನಗೆ ಅರ್ಥ ಆಗಾಕತ್ತದ ಅಂದ್ರೆ ಅವತ್ತೇ ನಾನು ಮನುಷ್ಯನಾಗಿನಿ ಅಂತ ಅರ್ಥ. ಇಲ್ರಿ ನಂದು ಅಲ್ಲ ನಮ್ಮ ಮನೆಯವ್ರದ್ದು ಅಲ್ಲ, ಯಾವುದೋ ಒಬ್ಬ ವ್ಯಕ್ತಿಯ ನೋವು ನನಗೆ ಅರ್ಥ ಆಗಾಕತ್ತದ ಅಂತಂದ್ರೆ ಅವತ್ತು ನಾನು ಏನಾಗಿನಿ ಅಂದ್ರೆ ಮನೆಯವ್ರು ಬಿಟ್ಟು ಹೊರಗಿನವ್ರ ನೋವು ನನಗೆ ಅರ್ಥ ಆಗಾಕತ್ತದ ಅಂದ್ರೆ ಅವತ್ತು ಸಮಾಜದೊಳಗೆ ನೀ ಮಹಾತ್ಮನಾಗಿದ್ದೀಯಾ ಅನ್ನುವಂಥದ್ದನ್ನ ನಾವೆಲ್ಲರೂ ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ನನ್ನ ನೋವಿಗೆ ನಾವು ಸ್ಪಂದನೆ ಮಾಡೋದು ದೊಡ್ಡದಲ್ಲ, ಮನೆಯವ್ರ ನೋವಿಗೆ ಸ್ಪಂದನೆ ಮಾಡೋದು ದೊಡ್ಡದಲ್ಲ. ನನಗೆ ಗೊತ್ತಿರದೇ ಇರತಕ್ಕಂಥ ವ್ಯಕ್ತಿಗಳು ತೆಳಗೆ ಬಿದ್ದಾಗ ಆ ವ್ಯಕ್ತಿಗಳಿಗೂ ಸಹಿತ ಜಗತ್ತಿನಲ್ಲಿ ಅತ್ಯಂತ ಮಧುರವಾಗಿರ್ತಕ್ಕಂಥ ಸ್ವರ ಯಾವುದು ಅಂತಂದ್ರೆ ಗಂಡ ಹೆಂಡತಿಯನ್ನ ಕರೆಯುವಂಥ ಸ್ವರ ಅಲ್ಲ, ಗಂಡ ಹೆಂಡತಿಯನ್ನ ಕರೆಯುವಂಥ ಸ್ವರ ಅಲ್ಲ, ಹೆಂಡತಿ ಗಂಡನನ್ನ ಕರೆಯುವಂಥ ಸ್ವರ ಅಲ್ಲ, ಕಾ ಕೋಗಿಲೆ ಹಾಡುವಂಥ ಸ್ವರ ಅಲ್ಲ, ನೀರ ನೀರಿಯರನ್ನ ಕರೆಯುವಂಥ ಸ್ವರ ಅಲ್ಲ. ಯಾವ ಸ್ವರ ಅತ್ಯಂತ ಮಧುರ ಸ್ವರ ಅಂತಂದ್ರೆ ತಲೆಯಾಗಿಟ್ಟುಕೊಳ್ರಿ ಕೊನೆ ಮಾತ, ಜಗತ್ತಿನ ಅತ್ಯಂತ ಮಧುರ ಸ್ವರ ಯಾವುದು ಅಂತಂದ್ರೆ ನೀವೆಲ್ಲರೂ ನಮ್ಮನ್ನ ಕೈ ಬಿಟ್ಟಾಗ, ಎಲ್ಲರೂ ನಮ್ಮನ್ನ ಕೈ ಬಿಟ್ಟಾಗ, ಯಾರು ನನ್ನ ಜೊತೆ ಇಲ್ಲ ಅನ್ನುವಂಥ ಭಾವನೆ ನನ್ನನ್ನ ಕಾಡಿದಾಗ, ನಾ ತೆಳಗೆ ಬಿದ್ದು ಇನ್ನೇನು ಮುಗೀತು ಅನ್ನೋ ಟೈಮ್ದೊಳಗೆ ನಿನ್ನ ಹಿಂದೆ ನಾನಿದ್ದೇನೆ ಅನ್ನುವಂಥ ಸಂತೈಸುವ ಸ್ವರ ಯಾರಿಂದ ಬರ್ತದೆ ಅದ ಜಗತ್ತಿನ ಅತ್ಯಂತ ಮಧುರ ಸ್ವರ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಬರೀ ಚಪ್ಪಾಳಿ ಹೊಡಿದಕ್ಕೆ ನಾ ಹೇಳಕತ್ತಿಲ್ಲ, ಜೀವನದಾಗ ಇಂಥ ಘಟನೆಗಳು ಸಿಕ್ಕಾಪಟ್ಟೆ ನಿಮ್ಮ ಜೀವನದಾಗ ನಡೀತಿರ್ತಾವ. ಅದಕ್ಕೆ ಸಹಜವಾಗಿ ನಿಮ್ಮ ದೊಡ್ಡ ದೊಡ್ಡ ಕೆಲಸ ಮಾಡೋಕ್ಕಾಗಲಿಲ್ಲ ಅಂದ್ರೂ ಸಹಿತ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಿಷಯಗಳಲ್ಲಾದರೂ ಸಹಿತ ಒಂದಿಷ್ಟು ಒಳ್ಳೆತನ ತೋರಿಸುವಂಥ ಪ್ರಯತ್ನವನ್ನು ಮಾಡಬೇಕು. ಅವ್ರ ಹಾದಿ ಒಳಗೆ ನಾವು ಹೋಗುವಂಥ ಪ್ರಯತ್ನವನ್ನು ಮಾಡಿದ್ರೆ ನಮ್ಮ ಜೀವನ ಭಾಳಷ್ಟು ಸುಖಮಯ ಆಗ್ತದೆ ಅನ್ನುವಂಥ ಮಾತನ್ನು ತಿಳ್ಕೊಂಡು ಭಾಳ ಮಂದಿ ಅಂತಾರ. ಅದು ಒಂದು ಕಡೆ ಆದ್ರೆ ಆ ಮಠ ಅಷ್ಟಾಕೊಂಡ ಬೆಳೆದು ಇವತ್ತು ದೊಡ್ಡ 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 ಕಟ್ಟಡಗಳೆಲ್ಲ ಈ ತಲೆ ಎತ್ತಿ ನಿಂತಾವಂದ್ರೆ ಇಡೀ ಮಣಕವಾಡ ಮಠಕ್ಕೆ ಒಂದು ದೊಡ್ಡ ಫೌಂಡೇಶನ್ ಆಗಿ ನಿಂತುಕೊಂಡು ಆ ಮಠವನ್ನು ನಾ ಬೆಳೆಸಕ್ಕೆ ಎಷ್ಟು ಕಷ್ಟಪಟ್ಟಿನಲ್ಲ, ನನಕ್ಕಿಂತ ಒಂದು ಪಟ್ಟು ಹೆಚ್ಚಿಗೆ ಕಷ್ಟಪಟ್ಟವ್ರು ನಮ್ಮ ಎಸ್ ಎ ಕಾಳಗಿ ಸರ್ ಅನ್ನುವಂಥದ್ದನ್ನು ಈ ಸಂದರ್ಭ ಒಂದು ಜೋರು ಚಪ್ಪಾಳಿ ಹೊಡ್ರಿ. ನಿಮ್ಮ ಮಠ ಕಟ್ಟಿಕೊಟ್ರೆ ನಾವ್ಯಾಕೆ ಚಪ್ಪಾಳಿ ಹೊಡಿಬೇಕು ಅನ್ನೋ ಅನ್ನುವಂಥ ಪ್ರಯತ್ನ ಆಗಬಾರ್ದು. ಕಾರಣ ಅವ್ರು ವಿಶೇಷವಾಗಿ ಒಂದು ರೂಪಾಯಿ ರೊಕ್ಕ ಕೊಟ್ಟಿಲ್ಲ ಅವ್ರಿಗೆ, ಒಂದು ರೂಪಾಯಿ ರೊಕ್ಕ ಕೊಟ್ಟಿಲ್ಲ. ಹೌದ್ರಿ ಇವ್ರೀ ಎಸ್ ಎ ಕಾಳಗಿ ಸರ್ ನೋಡಿ ನಮ್ಮ ಅಜ್ಜಪ್ಪಣ್ಣವ್ರು ಅವ್ರು ಯಾರನ್ನು ಗೊತ್ತಾಗೋಲ್ರಿ, ಇವ್ರೇ ಅಂತ ಎಬ್ಬಿಸಿ ನಿಂದ್ರಿಸ್ಯಾರ. ಒಂದ್ ಜೋರು ಚಪ್ಪಾಳಿ ಹೊಡ್ರಮ್ಮ ಅವ್ರಿಗೆ, ಸಮಾಜದ ಸೇವಾ ಮಾಡೋರು ಒಂದು ಹೊಡಿಬೇಕು ಚಪ್ಪಾಳಿನ.
ಇಂಜಿನಿಯರ್ ಅವರು, ಮಠದ ಇಂಜಿನಿಯರ್ ಈಶ್ವರಣ್ಣರ ಬರೀ ಇಂಜಿನಿಯರ್ ಅಟ್ಟ ಅಲ್ರಿ, ಆ ಮಠದ ಆಗ ಹೋಗುಗಳೊಳಗೆ ದೊಡ್ಡ ಪಾತ್ರವನ್ನು ವಹಿಸಿದವ್ರು ನಮ್ಮ ಕಾಳಗಿ ಸರ್. ಇವತ್ತಿನ ದಿವಸ ನಮ್ಮ ಕಲ್ಯಾಣ ಮಂಟಪ, ಇಲ್ಲಿ ಕಲ್ಯಾಣ ಮಂಟಪ ಕಟ್ಟೋದಕ್ಕೂ ಅವರ ಪ್ರಯತ್ನ ಪಟ್ಟಾರ, ಆ ಪ್ರಯತ್ನ ಪಡಾಕತ್ತಾರ. ಅವ್ರಿಗೊಂದು ಜೋರಾಗಿ ಚಪ್ಪಾಳೆ ಅಂತ ತಟ್ಟಿ ಈ ಕಲ್ಯಾಣ ಮಂಟಪ ಶೀಘ್ರದೊಳಗೆ ಮುಗಿಬೇಕು ಅನ್ನುವಂಥ ಕಾರಣಕ್ಕೆ ಆ ಕೆಲಸ ನಡೆದಿದೆ. ಈ ಮಣ್ಣು ಸ್ಲ್ಯಾಬ್ ಹಾಕ್ಯಾರ, ಇದೇನು ಎಲ್ಲ ಮಂದಿಗೆ ಏನು ದೊಡ್ಡದಲ್ಲ ಅದು. ಹಾಗಾಗಿ ಭಕ್ತರ ಉದ್ಧಾರಕ್ಕಾಗಿನೇ ಅವನ್ನೆಲ್ಲ ಮಾಡುವಂಥದ್ದು. ಹಾಗಾಗಿ ಇವತ್ತಿನ ದಿವಸ ಭಾಳಷ್ಟು ಮಹನೀಯರು ಇಲ್ಲಿ ದಾನ ಕೊಟ್ಟವ್ರು ಅದಾರ, ಅಜ್ಜ ಗುಣಗಡಿ ಕೊಟ್ಟವ್ರು ಅದಾರ, ಏನೇನೋ ಕೊಟ್ಟವರು ಇನ್ನೂರು ರಗಡು ಮಂದಿ ಇರ್ಬೋದು. ಶಿವಯೋಗಿ ಸಾಕ್ಷಾತ್ ಶಿವನಾದ ಕಾರಣದಿ ಅವನಿ ಭೋಗಗಳೆಲ್ಲ ಆತನಿಗೆ ತೃಣಗಾಂಬವು. ಏನು ಹೊದಿಸಿದರೇನು, ಏನು ಮೆರೆಸಿದರೇನು, ಮಾನವರಿಗೆ ಆ ಪುಣ್ಯ ಫಲಗಳೆಂದು. ನೀ ಕೊಟ್ಟಿದ್ದು ಯಾರಿಗೆ ಅಂತಂದ್ರೆ ನಿನಗ ಹೊಳ್ಳಿ ಪುಣ್ಯ ಅದು, ನಿನಗ ಹೊಳ್ಳಿ ಅದು ಎಲ್ಲ. ನೀ ಏನು ಹೊರಿಸಿದ್ರು ಅದು ನಿನಗೆ, ಏನು ಮೆರೆಸಿದ್ರು ಅದು ನಿನಗೆ, ಎಲ್ಲವೂ ಸಹಿತ ಆತ ಅವನಿ ಭೋಗಗಳಂದ್ರೆ ಭೂಮಿ ಮೇಲಿರುವಂಥ ಎಲ್ಲ ಭೋಗಗಳು ಪರಮಾತ್ಮನಿಗೆ ತೃಣ, ಹುಲ್ಲು ಕಡ್ಡಿ ಸಮಾನ. ಅವು ಬೇಕು ಅನ್ನೋಂಗಿಲ್ಲ, ಬ್ಯಾಡು ಅನ್ನಂಗಿಲ್ಲ. ಈ ಬಂದು ಪಾಪ ನೀನು ಬಂಗಾರದ ಗುಡಿಗಡೆ ಕೊಟ್ಟಾರ, ಅಜ್ಜ ಯಾವಾಗ ಬೇಕು ಅನ್ನಂಗಿಲ್ಲ, ಬ್ಯಾಡು ಅನ್ನಂಗಿಲ್ಲ. ಅದನ್ನು ಹಾಕಿ ಆನಂದ ಪಡುವಂಥದ್ದು ಭಕ್ತನ ಲಕ್ಷಣ. ಹಾಗಾಗಿ ಅದಕ್ಕೂ ಒಂದಿಷ್ಟು ನಮ್ಮದೇ ಆದಂಥ ಭಕ್ತಮೀ ಅಂತ ಓಡಿ ಹೊಂಟಾನಂದ್ರೆ ಅವ ಯಾರು? ಕಾನ್ವೆಂಟ್ ಶಾಲೆ ಹುಡುಗ ಅಂತಾನೆ ತಿಳ್ಕೊಬೇಕು ನೀವು. ಇವ ಬರಾಕತ್ತಿದ್ ನೋಡಿ ನಾಯಿನ ಅರ್ಧ ಕಿಲೋಮೀಟರ್ ದೂರ ಓಡಿ ಹೊಂಟೈತೆ ಅಂದ್ರೆ ಅವ ಪಕ್ಕಾ ಕನ್ನಡ ಶಾಲೆ ಹುಡುಗ ಅಂತಾನೆ ತಿಳ್ಕೊಬೇಕು ನೀವು. ಯಾಕೆ ಹೇಳ್ರಿ? ಅವ ಹಂಗ ಹೋದವನ ಅಲ್ಲ, ಅವ ಸೊಂಟನ ಮುರಿಬೇಕು, ಹಲ್ಲರ ಮುರಿಬೇಕು, ಯಾರ್ರಾಗ ಒಂದಾಗ್ಬೇಕು. ಅವ ಅವನು ಆಟಿಟ್ಯೂಡ್ ಹಂಗಿರ್ತಾವ. ಮತ್ತೆ ಇತಿಹಾಸದಾಗ ಏನಾದ್ರೂ ಒಂದು ನಿರ್ಮಾಣ ಆಗೈತೆ ಅಂದ್ರೆ ಅದು ಕನ್ನಡ ಶಾಲೆ ಹುಡುಗರಿಂದನೇ ಆಗೈತೆ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು.